ಅಪ್ಪಿ ಸೌಂಡ್ ಕಮ್ಮಿ ಕೊಡು. ಹವಾ ಹವಾ ಬೆಳಗ್ಗೆ ಬೆಳಗ್ಗೆ ಹವಾ ಹವಾ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಆಂಟಿ ಥರ ರೆಡಿ ಆಗ್ಬಿಟ್ಟಿದ್ದೀನಿ. ಇವತ್ತು ಭಾನುವಾರ ಅಲ್ಲ ಫ್ರೆಂಡ್ಸ್, ತಲೆಗೂ ಮೈಂಡ್ಗೂ ಎಲ್ಲದಕ್ಕೂ ಫ್ರೀ ಆಗಿರ್ಬೇಕು ಅಂತ ತಲೆಗೆ ಎಣ್ಣೆ ಹಾಕ್ಬಿಟ್ಟು ತಲೆ ಮೇಲೆ ಗಂಟೆ ಇಟ್ಕೊಬಿಟ್ಟಿದ್ದೀನಿ. ಹಿಂಗಿದ್ರೆ ಆರಾಮಾಗಿ ಮನೆ ಕೆಲಸ ಮಾಡ್ಬೋದು ನಾವು ಹೆಣ್ಮಕ್ಳು. ಓಕೆ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಬೆಳಗ್ಗೆ ಕಾಫಿ ಮಾಡ್ಕೊಡ್ತಾ ಇದ್ದೀನಿ. ನನಗೆ ತರಿಸಿದ್ದು ಫ್ರೆಂಡ್ಸ್, ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಅನ್ನಿಸ್ತು. ಅದಕ್ಕೆ ಬ್ರೆಡ್ಡು ತರಿಸ್ದೆ, ಅಪರೂಪಕ್ಕೆ ಬ್ರೆಡ್ ತಿನ್ನೋಣ ಅಂತ. ನೋಡಿದ್ರೆ ಪಿತ್ತ ಜಾಸ್ತಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ನಾನು ಪಿತ್ತಕ್ಕೊಂದು ಮೆಡಿಸನ್ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಇದು ಪಿತ್ತ ಹೇಳೋಕ್ಕೆ ಸಿಂಪಲ್, ಎರಡೇ ಅಕ್ಷರ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ ಇದು ಪಿತ್ತ ಬಂದರೆ. ಬೆಳಗ್ಗೆ ಬೆಳಗ್ಗೆ ವಾಮಿಟ್ಟು, ತಲೆ ಸುತ್ತು, ಊಟ ನೋಡಿದ್ರೆ ವಾಮಿಟ್ ಬರ್ತೈತೆ, ಅರ್ಶಿನ ಕಲರ್ ಫುಡ್ ನೋಡಿದ್ರೆ ವಾಮಿಟ್ ಬರ್ತೈತೆ. ಅದಕ್ಕೆ ಪಿತ್ತ ಇದ್ದಾಗ ಆದಷ್ಟು ಅರ್ಶಿನ ಅವಾಯ್ಡ್ ಮಾಡಬೇಕು. ಅಂದರೆ ಚಿತ್ರಾನ್ನ ಅದು ಇದು ಎಲ್ಲ. ನಿನ್ನೆ ಸ್ವಲ್ಪ ತಿನ್ಬಿಟ್ಟೆ, ಹಂಗಾಗಿ ಬೆಳಗ್ಗೆಯಿಂದ ಸುಸ್ತಾಗ್ಬಿಟ್ಟೆ. ಅದಕ್ಕೆ ಕಿರಳಿಕಾಯಿ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಪಿತ್ತಕ್ಕೆ ಇದೊಂದೇ ಮೆಡಿಸನ್ನು. ಹೆಂಗೆ ಮಾಡೋದು ಏನಂತ ನೋಡೋಕ್ಕೂ ಮುಂಚೆ ಶಿವಾಗೆ ಕಾಫಿ ಕೊಟ್ಬಿಟ್ಟು ಬಂದ್ಬಿಡೋಣ. ಆಹಾ, ಒಂದು ಕಾಫಿಯ ಕತೆ ಇದು, ಅದರೊಳಗಿನ ವ್ಯಥೆ ಇದು. Coffee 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 ತಗೊಳ್ಳಿ boss. Have a nice day. Good morning ಹೇಳು.
ನೀರು ಕುಡಿ.
ನೀರು ಇಲ್ಲ, ನಾವು ಕಾಫಿ ಕೊಟ್ಟರೆ ನೀರು ಕೊಡಲ್ಲ. ತಗೊಳ್ಳಿ. Good morning Toms. ಇವನಿಗೇನು ಬೆಳಕಾಗಿಲ್ಲ. ತಗೊಳ್ಳಿ, ಗುಡ್ ಮಾರ್ನಿಂಗ್. ತುಂಬ ಜನ ಹೆಣ್ಮಕ್ಳಿಗೆ ತಲೆ ಸುತ್ತು, ವಾಮಿಟು ಅದು ಇದು ಆಗ್ತಾ ಇರ್ತೈತೆ. ಒಂದು ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆಗಿ ಮಾಡ್ಕೋತಾರೆ, ಇಲ್ಲಾಂದರೆ ಅಯ್ಯೋ ಲೋ BP ಹೆಂಗಿಂಗೆ ಅಂತಾರೆ. ಇನ್ನೊಂದಂದರೆ ಪಕ್ಕ ಪಿತ್ತನೇ ಫ್ರೆಂಡ್ಸ್. ನನಗೆ ಹೆಂಗೆ ಪಿತ್ತ ಅಂತ ಗೊತ್ತಾಗ್ತೈತೆ ಅಂದರೆ ವಾಮಿಟಿಂಗು, ಊಟ ನೋಡಿದ್ರೆ ವಾಮಿಟಿಂಗು ಹಂಗಿಂಗೆ ಅನಿಸ್ದಾಗ ಗೊತ್ತಾಗ್ತೈತೆ ಫ್ರೆಂಡ್ಸ್, ತಲೆ ಸುತ್ತು ಅದು ಇದು ಬಂದಾಗ. ಅದಕ್ಕೆ ಮೆಡಿಸನು. ಈ ಕಿರಳಿಕಾಯಿ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಕ್ಕಲ್ಲ ಅಂತ ಅನ್ಕೋತೀನಿ. ಕಿರಳಿಕಾಯಿ ಇಲ್ಲಾಂದ್ರೆ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಫ್ರೆಂಡ್ಸ್. ಅದು ಹಾಳು ಹೊಟ್ಟೆನಲ್ಲಿ. ನಾನು ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ನೀರು ಕುಡಿದೆ ಮತ್ತೆ ಇದೇ ಕುಡಿತಾ ಇರೋದು. ಇದನ್ನು ಜ್ಯೂಸ್ ಬೇಕಾದ್ರೆ ಮಾಡ್ಕೋಬೋದು ಫ್ರೆಂಡ್ಸ್, ಆದರೆ ನನಗೆ ಜ್ಯೂಸ್ಗಿಂತ ಉಪ್ಪು ಖಾರ ಹಾಕೊಂಡು ತಿಂತಾ ಇದ್ರೆ ಸೂಪರಾಗಿರ್ತೈತೆ. ಜ್ಯೂಸ್ ಮಾಡಬೇಕಾದ್ರೆ ಇದಕ್ಕೆ ಉಪ್ಪು, ಸ್ವಲ್ಪ ಸಕ್ಕರೆ, ಜೀರಿಗೆ ಪುಡಿ, ಇದ್ರ ರಸ ಅಷ್ಟೇ. ಏಲಕ್ಕಿ ಹಾಕ್ಬಾರ್ದು, ಚೆನ್ನಾಗಿರಲ್ಲ. ಅದೇ ಬೆಸ್ಟ್ ಅನಿಸ್ತೈತೆ. ಆದರೆ ಇದು ನನಗೆ ತಿನ್ನೋದು ಚೆನ್ನಾಗಿರ್ತೈತೆ, ಮಜಾ ಇರ್ತೈತೆ. ತಿನ್ನೋದ್ರಲ್ಲೂ ಸಹ ಮಜಾ ಇರಬೇಕು. ಕುಟ್ಟಾಣಿಗೆ ಮೊದಲು ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೋತೀನಿ. ನಮ್ಮ ಕೈಯೇ ಸ್ಪೂನು ಆಗಾಗ ಏನು ಅನ್ಕೋಬೇಡಿ ಫ್ರೆಂಡ್ಸ್. ಮೆಣಸು ಬೇಕಾದ್ರೆ ಹಾಕ್ಕೋಬೋದು. ಮೆಣಸಿದ್ಯಾ? ಹಾಂ ಇದೆ, ಇದ್ರೆ ಹಾಕ್ಕೋಬೋದು ಫ್ರೆಂಡ್ಸ್. ಖಾರದ ಪುಡಿ ಇಲ್ಲ, ಹಂಗಾದ್ರೆ ಮೆಣಸೇ ಹಾಕ್ಕೊಬಿಡ್ತೀನಿ ಖಾರಕ್ಕೆ. ಏನೇ ತಿಂದರೂ ರಸ ಭರಿತವಾಗಿ ಟೇಸ್ಟಿಯಾಗಿ ತಿನ್ನಬೇಕು. ಮತ್ತು ಜೀರಿಗೆ ಮೆಣಸನ್ನು ಚೆನ್ನಾಗಿ ಕುಟ್ಕೋಬೇಕು. ಕಲ್ಲುಪ್ಪಿದ್ರೆ ಇದರಲ್ಲಿ ಕಲ್ಲುಪ್ಪು ಹಾಕಿ ಕುಟ್ಕೋಬಹುದು. ನಮ್ದು ಆಲ್ರೆಡಿ ಪುಡಿ ಉಪ್ಪು ಐತಲ್ಲ, ಹಾಗಾಗಿ ಹಾಕೋದಿಲ್ಲ. ಈ ಥರ ಕಿರಳಿಕಾಯಿನ ಮೊದಲು ಹಿಂಗೆ ಮಾಡ್ಕೋಬೇಕು. ಮುಖಕ್ಕೆ ಅರ್ತೈತೆ, ದೂರ ಇಟ್ಕೋಬೇಕು ಮುಖನ.
ಜೀರಿಗೆ ಮೆಣಸು ಪುಡಿ. ಈ ಥರ ಆಯುರ್ವೇದಿಕಲ್ಲಿ ಎಲ್ಲ ಟ್ರೈ ಮಾಡಿದ್ರೆ ಫ್ರೆಂಡ್ಸ್ ಪಕ್ಕ ವರ್ಕ್ ಆಗ್ತೈತೆ. ನಾವು ಯಾಕೆ ಹಾಸ್ಪಿಟ್ಲು ಮಾತ್ರೆ ಅದು ಇದ್ರಲ್ಲಿ ತಲೆ ಕೆಡಿಸ್ಕೋಬೇಕು?
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾವೇ ಆಯುರ್ವೇದಿಕ್ ಡಾಕ್ಟರ್ ಹೆಣ್ಮಕ್ಳು ಮನೇಲಿ ಇರ್ಬೇಕಾರೆ. ಈ ಥರ ಜೀರಿಗೆ, ಮೆಣಸು, ಉಪ್ಪು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಆ್ಯಂಡ್ ಮಿಕ್ಸ್ ಆಗಬೇಕು. ವಾವ್, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತೈತೆ. ತಿನ್ನಕ್ಕೆ ಹಿಂಸೆನೇ ಅನ್ಸಲ್ಲ. ಮಾತ್ರ ಈ ಥರ ಎಲ್ಲ ಯಾರು ನುಂಗ್ತಾರೆ ಫ್ರೆಂಡ್ಸ್, ಇದೇ ಬೆಸ್ಟು. ತಗೊಳ್ಳಿ ತಗೊಳ್ಳಿ
ಯಾಕೆ ಯಾಕೆ?
ತಗೊಳ್ಳಿ. ಇಷ್ಟೇ ಫ್ರೆಂಡ್ಸ್, ಇದನ್ನು ಘಟ ಘಟ ಅಂತ ಕುಡಿತಿರ್ಬೇಕು. ಕಿಕ್ಕೋ ಕಿಕ್ಕು. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು 9 ಗಂಟೆ ಆಯಿತು. ನಾವು ಫಿಶ್ ಶಾಪಿಂಗ್ ಹೋಗ್ತಿದ್ದೀವಿ ಫ್ರೆಂಡ್ಸ್. ನಾನು ಚಿಕನ್ ಕೇಳಿದೆ, ಶಿವ ಫಿಶ್ ಫಿಕ್ಸ್ ಆಗೈತೆ. ಫಿಶ್ ತಿಂದರೆ ಆರ್ಟಕ್ಕೆ ಒಳ್ಳೇದು ಒಳ್ಳೇದು ಅಂತ ಅಂದ್ಬಿಟ್ಟು ಶಿವ ಹೊರಗಡೆ ಹೋಗ್ತಿದ್ದಾರೆ. ಹೆಂಗಿದ್ರು ನಾನೇ ಜಮಾಯಿಸೋಣ, ಬೆಳ್ಳಗಾಗ್ಬಿಟ್ನಾ? ಓಕೆ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಫಿಶ್ ಅಂಗಡಿಗೆ ಕೊಟ್ಬಿಡೋಣ. ಟಾಮು ಔಟ್ಸೈಡ್ ಬನ್ನಿ ಸ್ವಲ್ಪ. ಹೋದ ಜನ್ಮದಲ್ಲಿ ನಾನು ರಾಕ್ಷಸಿಯಾಗಿ ಹುಟ್ಟಿದ್ದೆ ಅಂತ ಅನ್ನಿಸ್ತೈತೆ ಫ್ರೆಂಡ್ಸ್. ಯಾಕೆ ಅಂದರೆ ಆ ಫಿಶ್ನ ಕಚ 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 ಕಟ್ ಮಾಡೋದು, ಆ ಚಿಕನ್ನ ಕಚ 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 ಕಟ್ ಮಾಡೋದು, ಅವು ಮಲಗಿರೋದು, ಅವೆಲ್ಲ ನೋಡೋಕೆ ಏನೋ ಒಂಥರ ಆಸಕ್ತಿ, ಇಂಟ್ರೆಸ್ಟು. ಚಿಕ್ಕ ವಯಸ್ಸಿಂದನೂ ಅಷ್ಟೇ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ನಮ್ಮ ಮನೇಲಿ ಕೋಳಿ ಏನಾರ ಕುಯ್ತಾ ಇದ್ರೆ ಹಿಂಗೆ ಗಡ್ಡಕ್ಕೆ ಕೈ ಕೊಟ್ಕೊಂಡು ಕುತ್ಕೊಂಡು ನೋಡ್ತಿದ್ದೆ. ಅದಕ್ಕೆ ರಾಕ್ಷಸಿ ಅಂತ ನಾನು ಫಿಕ್ಸ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಒಳ್ಳೆ ಟಿಫನ್ ತಿಂತವ್ರೆ ಇವರೆಲ್ಲ. ಟಿಫನ್ ತಿಂದ್ಬಿಟ್ಟು ಮಲಗವ್ರೆ. ಹಲೋ ಮ್ಯಾನ್, ಸೈಡ್ಗೆ ಹೋಗಿ. ನಮ್ಮ ಫೇವ್ರೆಟ್ ಫಿಶ್ ಶಾಪ್ಗೆ ಹೋಗೋಣಪ್ಪಿ. ಕ್ರಾಬು ಪ್ರಾನ್ಸು ತಗೊಂಡಿಲ್ಲ ಅಂದ್ರೂ ನೋಡ್ಕೊಂಡಾರ ಬರ್ಬೋದು. ಕ್ರಾಬ್ ಆಸೆನೇ ಹೋಯ್ತು ಬಿಡಿ ಫ್ರೆಂಡ್ಸ್ ನನಗೆ ಅವತ್ತೇನೆ. ನಂಗೆ ಮಾಡಕ್ ಬಂದಿಲ್ಲ ಸರಿಯಾಗಿ, ಹಂಗಾಗಿ ಬಿಟ್ಬಿಟ್ಟೆ ಕ್ರಾಬ್ ತಿನ್ನೋ ಆಸೆ. ಪ್ರಾನ್ಸ್ ಒಂದು ಟೇಸ್ಟ್ ನೋಡಬೇಕು ಅಂತ ಅನ್ಕೊಂಡಿದ್ದೀನಿ ಜೀವನದಲ್ಲಿ, ನೋಡೋಣ. ಇದೇ fishshop ಫ್ರೆಂಡ್ಸ್, ಇವಾಗ ನಾವು ಅಟ್ಯಾಕ್ ಮಾಡಕ್ ಹೋಗ್ತಿರೋದು. ಈ ಪ್ರಪಂಚದಲ್ಲಿ ನನ್ನನ್ನು ಅತಿ ಹೆಚ್ಚಾಗಿ ಪ್ರೀತಿಸೋದು, ನನಗೋಸ್ಕರ ಪ್ರಾಣ ಕೊಡೋರು ಯಾರು ಅವರೇ ಅಂದರೆ ಫಿಶ್ಗಳು, ಪ್ರಾನ್ಸ್ಗಳು, ಕೋಳಿಗಳು ಇವೇನೇನೆ ಫ್ರೆಂಡ್ಸ್. ಅದಕ್ಕೆ ಅವುಗಳು ಕಂಡ್ರೂ ನನಗೆ ಅಷ್ಟೇ ಪ್ರೀತಿ, ನನಗೋಸ್ಕರ ಪ್ರಾಣ ಕೊಡ್ತಾವಲ್ಲ ಅಂತ. ವೆರೈಟೀಸ್ ಆಫ್ ಮೀನುಗಳು, ಈ ಮೀನುಗಳಲ್ಲಿ ಎಲ್ಲ ಥರನೂ ಟೇಸ್ಟ್ ನೋಡಬೇಕು ಅಂತ ನನ್ನ ಆಸೆ ಫ್ರೆಂಡ್ಸ್. ಆದರೆ ಶಿವ 1-2ಕ್ಕೆ ಫಿಕ್ಸ್ ಆಗ್ಬಿಟ್ಟೈತೆ. ಹೋದ್ಸಲ ಯಾವುದೋ ಒಂದು ಮೀನು ತಂದಿದ್ದಕ್ಕೆ ಶಿವ ಅದು ಯಾವ ಮೀನು ಅಂದಿದ್ದಕ್ಕೆ ಬಾಂಗಡೆ ಅಂತೂ. ಅದಕ್ಕೆ ಮಂಗಳೂರು ಫ್ರೆಂಡ್ಸ್ ಎಲ್ಲ ನಕ್ಬಿಟ್ಟಿದ್ರಿ, ಅದು ಬಾಂಗಡೆ ಅಲ್ಲ ಅಂತ. ನಮಗೆ ಗೊತ್ತಾಗಲ್ಲ ಫ್ರೆಂಡ್ಸ್ ಯಾವ ಮೀನು ಏನು ಎತ್ತ ಅಂತ. ಹೋಗಿ ನೋಡ್ತೀವ, ಯಾವುದು ನೋಡೋಕ್ಕೆ ಬ್ಯೂಟಿಫುಲ್ಲಾಗಿ ಕಾಣಿಸ್ತೈತೆ ಅದನ್ನ ಎತ್ತಾಕೊಂಡು ಬರ್ತಾ ಇರೋದೆ ಕಟ್ ಮಾಡಿಸ್ಬಿಟ್ಟು. ಇಲ್ಲಿ ಬಾತ್ಕೋಳಿ, ಗೌಜ, ಮೊಲ, ಏನೇನೋ ವಿಚಿತ್ರವಾಗಿ ಪ್ರಾಣಿಗಳೆಲ್ಲ ಸಿಗ್ತವೆ ಫ್ರೆಂಡ್ಸ್. ಮುಂದಿನ ದಿನಗಳಲ್ಲಿ ಅವೆಲ್ಲ ತಿನ್ನಬೇಕು, ಸಾಧನೆ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಜೀವನದಲ್ಲಿ ಹೆಣ್ಮಕ್ಳಿಗೆ ಏನೇನೋ ಆಸೆ ಇರ್ತೈತೆ, ನನಗೆ ಏನೇನು ಅವೇ ತಿನ್ನೋ ಐಟಮ್ಗಳು ಎಲ್ಲ ತಿನ್ನಬೇಕು ಅನ್ನೋ ಆಸೆ. ನನ್ನ ಆಸೆ ಯಾವಾಗ ನೆರವೇರ್ತೈತೋ ಏನೋ ಗೊತ್ತಿಲ್ಲ. ನನಗೋಸ್ಕರ ಇವತ್ತು ಪ್ರಾಣ ಕೊಟ್ಟಿರೋ ಮೀನು ಅದೇ ಫ್ರೆಂಡ್ಸ್. ಅವಣ್ಣ ಕಟ್ ಮಾಡ್ತಾವ್ರಲ್ಲ, ಅದು ಯಾವ ಜಾತಿ ಅಂತ ನೀವೇ ಕಮೆಂಟ್ ಮಾಡಿ. ಮಂಗಳೂರು ಫ್ರೆಂಡ್ಸು, ನಮ್ಗೆ ಅಷ್ಟಕ್ಕಷ್ಟೇ ಮೀನುಗಳ ಬಗ್ಗೆ ಎಲ್ಲ ಗೊತ್ತಿರೋದು. ಇಲ್ಲಿ ಫ್ರೆಂಡ್ಸ್ ಮುಂದೆಗಡೆ ದೊಡ್ಡ ದೊಡ್ಡ ಮೀನುಗಳು, ಇದನ್ನು ಯಾರಪ್ಪ ತಿಂತಾರೆ ಅಂದರೆ ಅದು ಫುಲ್ಲು ತಗೊಳಕ್ಕಾಗಲ್ವಂತೆ. ಅದು ಒಂದು 20-30 kg ಇರ್ತಿತ್ತಂತೆ. ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಸಿ ಒಂದು 5 ಪೀಸ್ 6 ಪೀಸ್ ಹಂಗೆ ತೊಗೊಂಡೋಗ್ತಾರಂತೆ ಕೆಜಿ ಗಟ್ಟಲೆ, ಅದು ರೇಟ್ ಜಾಸ್ತಿ. ಆಮೇಲೆ ಇಲ್ಲಿ ಡ್ರೈ ಫಿಶ್ಗಳು, ಪ್ರಾನ್ಸ್ಗಳು, ಏನೇನೋ ಪ್ರಾನ್ಸ ಗೊತ್ತಿಲ್ಲ ಫ್ರೆಂಡ್ಸ್, ಏನೋ ಒಂದು ಇವೆಲ್ಲ ಇದ್ದು. ಇದರಲ್ಲಿ ಒಂದು ಐಟಮ್ ಎತ್ತಾಕೊಂಡೆ. ಆಚೆ ಬಂದು ನೋಡಿದೆ ಗೌಜಗಳು, ಅವು ನೋಡಿದ್ರೆ ಹೊಟ್ಟೆ ಉರಿತೈತು, ಹೆಂಗಪ್ಪ ಮನುಷ್ಯರು ಇದನ್ನು ತಿಂತಾರೆ ಅಂತ. ಆಮೇಲೆ ನನಗೆ ನಾನೇ ಉಕ್ಕೊಂಡೆ, ನಾನೇನು ಮುಣ್ಣು ತಿಂತೀನ, ನಾನು ತಿನ್ನೋದು ಇವೇನೇನೆ ಅಂದ್ಬಿಟ್ಟು. ನಾಟಿ ಕೋಳಿಗಳು ಎಲ್ಲ ಇಲ್ಲೇ ಸಿಗ್ತವೆ, ಅದರ ರೇಟ್ ಜಾಸ್ತಿ ಫ್ರೆಂಡ್ಸ್. ಹಳ್ಳಿ ಕಡೆ ಹೋದರೆ ಕಡಿಮೆಗೆ ತಗೊಬಂದ್ಬಿಡ್ಬೋದು ಫ್ರೆಂಡ್ಸ್. ಈ ಥರ ದೊಡ್ಡ ಕರ್ಮೀನು ನಾನು ಯಾವತ್ತೂ ತಿಂದಿಲ್ಲ, ಅದಕ್ಕೆ ಇದರಲ್ಲಿ ಏನಾದರೂ ನನ್ನ ತಲೆ ಉಪಯೋಗಿಸಿ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ತೊಗೊಬಂದಿದ್ದೀನಿ. ಮಂಗಳವಾರ ಮಾಡ್ತೀನಿ ಫ್ರೆಂಡ್ಸ್. 75 ರೂಪಾಯಿ ದೊಡ್ಡ ದೊಡ್ಡ ಕರ್ಮೀನು. ಫ್ರೆಂಡ್ಸ್, ಈಗ ಫಿಶ್ ತರಿಸ್ಕೊಂಡೆ, ಆದರೆ ಫಿಶ್ ಮಾಡಲ್ಲ, ಯಾಕಂದರೆ ಶಿವ ಹೊರಗಡೆ ಹೋಗ್ತೈತೆ. ಎಲ್ಲಿಗಂದರೆ ಫ್ರೆಂಡ್ಸ್, ನಮ್ಮ ಓನರು ಡೆತ್ ಆಗಿ, ಈ ನರ್ಸರಿ ಓನರು ಒಂದು ವರ್ಷ ಆಯಿತು. ಅದು ಏನೋ ಫಂಕ್ಷನ್ ಮಾಡ್ತಾರಲ್ಲ ಫ್ರೆಂಡ್ಸ್, ಅದಕ್ಕೆ ಹೋಗ್ತೈತೆ. ನಾನ್ ವೆಜ್ ತಿನ್ಬಿಟ್ಟು ಹೋಗ್ಬಾರ್ದು, ನೀಟಾಗಿ ದೇವಸ್ಥಾನಕ್ಕೆ ಹೆಂಗೆ ಹೋಗ್ತೀವೋ ಹಂಗೆ ಹೋಗ್ಬೇಕು ಅಲ್ಲಿಗೂ. ಪಾಪ ವಯಸ್ಸಾಗಿತ್ತು ದೊಡ್ಡವರು, ಅದಕ್ಕೆ ಶಿವಾಗೆ ಟಿಫನ್ಗೆ ಬೇರೆನೇ ಮಾಡಿಕೊಟ್ಬಿಟ್ಟು ಆಮೇಲೆ ಮಧ್ಯಾಹ್ನ ಮೇಲೆ ಮಾಡ್ಕೋತೀನಿ ಫ್ರೆಂಡ್ಸ್ ಫಿಶ್. ಶಿವ ಬರೋ ಸಂಜೆ ಆಗ್ತೈತೆ ಅಂತ ಅದಕ್ಕೆ ಫಿಶ್ ತರಿಸ್ಕೊಬಿಟ್ಟೆ ಮೊದಲಿಗೆ. ಬನ್ನಿ ಫ್ರೆಂಡ್ಸ್, ಈಗ ಟಿಫನಿಂದ ಸ್ಟಾರ್ಟ್ ಮಾಡುವ. ಮೀನು ಮುಂದೆ ಇಟ್ಕೊಂಡು ಬೇರೆ ಟಿಫನ್ ಮಾಡಬೇಕಂದ್ರೆ ಮನ್ಸು ವಿಲ ವಿಲ ಒದ್ದಾಡ್ತೈತೆ, ಅದ್ರ ಪರವಾಗಿಲ್ಲ ಫ್ರೆಂಡ್ಸ್, ಏನೋ ಒಂದು ಮಾಡ್ತೀನಿ. ಫ್ರೆಂಡ್ಸ್, ದಾಲ್ಗೆ ಸಾಮಾನ್ಯವಾಗಿ ಹಸಿಮೆಣ್ಸಿಕಾಯಿ ಒಣಮೆಣ್ಸಿನ್ಕಾಯಿ ಹಾಕ್ತಾರೆ, ಆದರೆ ನಾನು ಸಾಂಬಾರು ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿ ಸಾರುಗಳು ಶಿವ ಅಷ್ಟು ಇಷ್ಟಪಡಲ್ಲ, ಅದಕ್ಕೆ ಹೆಸರುಬೇಳೆ ಸಾಂಬಾರು ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಉಪ್ಪು ಇವಿಷ್ಟನ್ನು ನೀರು ಹಾಕಿ ಒಂದು ವಿಸಿಲ್ ಬೇಯಿಸ್ಕೊಂಡ್ರೆ ಸಾಕು. ಹೆಸರುಬೇಳೆ ಎಲ್ಲ ಸ್ವಲ್ಪ ಬೇಗನೆ ಬೇಯ್ಬಿಡ್ತೈತೆ. ಸ್ವಲ್ಪ ತೆಳ್ಳಗೆ ಸಾರು ಥರ ಮಾಡ್ಕೊಳ್ತೀನಿ, ಗಟ್ಟಿಗೆ ಸಾರು ಥರ ಮಾಡ್ಕೊಳ್ತೀನಿ. ಒಂದೆರಡು ಟೈಮ್ಗಾಗಷ್ಟು ಸಾಕು. ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ. ಫಿಶ್ ಕಬಾಬ್ಗೆ ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಪೇಸ್ಟು. ಜೀರಿಗೆ ಹಾಕ್ಕೊಳ್ಳಲ್ಲ ನಾನು ಸಾಮಾನ್ಯವಾಗಿ, ಆದರೆ ಪೇಸ್ಟ್ ಉಳ್ದಿತ್ತಲ್ಲ ಕುಟ್ಟಿರೋದು ಅಂದ್ಬಿಟ್ಟು ಹಾಕ್ಕೊಬಿಟ್ಟೆ. ಸ್ವಲ್ಪ ಉಪ್ಪು, ಖಾರದ ಪುಡಿ, ಇದು ಎಗ್ ವೈಟ್ ಫ್ರೆಂಡ್ಸ್ ಮಿಕ್ಸ್ ಆಗಿಬಿಟ್ಟಿದೆ, ಕೊತ್ತಂಬರಿ, fishkabab ಮಸಾಲ, ಮತ್ತು ಇದು ಕಾರ್ನ್ಫ್ಲೋರು. ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಕರುಮ್ ಕರುಮ್ ಅಂತ ಬರ್ತಿದೆ, ಆದರೆ ಪರವಾಗಿಲ್ಲ. 3 ಪೀಸ್ಗೆ ಇಷ್ಟೇ ಮಾಡ್ತೀನಿ, ಅಕ್ಕಿ ಹಿಟ್ಟಿಲ್ಲ. ಫಿಶ್ ನೋಡಿಕೊಂಡು ದಾಲ್ ತಿನ್ಬೇಕಂದ್ರೆ ಹೊಟ್ಟೆ ಉರಿತೈತೆ ಅಂದ್ಬಿಟ್ಟು ನನಗೋಸ್ಕರ 3 ಪೀಸನ್ನು ಈ ಥರ ಕಬಾಬ್ ಮಾಡ್ಕೋತಾ ಇದ್ದೀನಿ. ಶಿವ ಬರೀ ದಾಲು ಅನ್ನ ತಿನ್ಬಿಟ್ಟು ಹೋಗ್ತಿದ್ದೆ, ಸಂಜೆ ಬರೋಷ್ಟ್ರಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು. ನನಗೆ fishkabab ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟ್ ಫ್ರೆಂಡ್ಸ್. ಆದರೆ ಅದು 1 kg 2 kg ಮಾಡಿದ್ರೂ ಸಾಕಾಗಲ್ಲ ನಮಗೆ, ತಿಂತಾನೇ ಇರ್ತೀನಿ ನಾನು ಒಂಥರ ಚಿಪ್ಸ್ ತಿಂದಂಗೆ. ಅದಕ್ಕೆ ಜಾಸ್ತಿ ಮಾಡೋಕ್ಕೋಗಲ್ಲ. ಮತ್ತು ಎಣ್ಣೆ ಐಟಮು ಕೆಮ್ಮು ಸ್ಟಾರ್ಟ್ ಆಗಿಬಿಡ್ತೈತೆ ಅಂತ ಅಂದ್ಬಿಟ್ಟು ಮೂರೇ ಮೂರು ಮಾಡಿಕೊಂಡೆ. ದಾಲ್ಗೆ ಆಮ್ಲೆಟು, ಈ ಥರ ಫಿಶ್ ಫ್ರೈ, ಕಬಾಬ್ ಫ್ರೈ ಎಷ್ಟು ಚೆನ್ನಾಗಿರ್ತೈತೋ. ಮತ್ತು ಕರ್ಮೀನಲ್ಲಿ ನಾನು ಕಬಾಬ್ ಮಾಡ್ತೀನಿ ಫ್ರೆಂಡ್ಸ್, ಅದು ಸಹ ಎಷ್ಟು ಚೆನ್ನಾಗಿರ್ತದೆ ಇವೆಲ್ಲ ಕಾಂಬಿನೇಷನು. ನಾನು ಇಷ್ಟೆಲ್ಲ ರೆಡಿ ಮಾಡೋಷ್ಟರಲ್ಲಿ ದಾಲು 3 ವಿಸಿಲ್ ಬಂತು. ಅದನ್ನು ಸ್ವಲ್ಪ ಮಸ್ಕೊಳ್ಳೋಣ ಅಂದ್ಬಿಟ್ಟು ಮಜ್ಜಿಗೆ ಕಡಿಯೋದು ಎತ್ಕೊಂಡಿದ್ದೀನಿ. ಅದ್ರಲ್ಲಿ ಮಸೆಯೋಕ್ಕಾಗಲ್ಲ ಅಂತ ಗೊತ್ತಿದ್ದದನ್ನು ಏನೋ ಒಂದು ಪ್ರಯೋಗ ಮಾಡೋಣ ಅಂತ ಅಂದ್ಬಿಟ್ಟು, ಆಮೇಲೆ ಬೇಡ ನನ್ನ ತಲೆ ಉಪಯೋಗಿಸೋದು ಅಂದ್ಬಿಟ್ಟು ಅದನ್ನು ಸೈಡ್ಗೆ ಇಟ್ಬಿಟ್ಟು ಹಂಗೆ ಸೌಟಲ್ಲೇ ತಿರ್ಬ್ಕೊಂಡೆ. ಮಸ್ತಿಲ್ಲಂದ್ರೂ ಆಗ್ತೈತೆ ಫ್ರೆಂಡ್ಸ್, ಹೆಸರುಬೇಳೆ ಬೇಗ ಬೆಂದೋಗ್ತೈತೆ. ಕೊನೆಯಲ್ಲಿ ಒಗ್ಗರಣೆ ಹಾಕೋದು. ಒಗ್ಗರಣೆಗೆ ಏನಿಲ್ಲ, ಸಾಸಿವೆ, ಕರಿಬೇವು, ಒಂದು ಸ್ವಲ್ಪ ಇಂಗು, ಒಣಮೆಣ್ಸಿಕಾಯಿ ಬೇಕಾದ್ರೆ ಹಾಕೋಬೋದು ಆಪ್ಷನಲ್ಲು. ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಟ್ರೆ ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಇದು ಸಹ ಅಷ್ಟರಲ್ಲಿ 20 ನಿಮಿಷ ಆಗಿತ್ತು. ಕಬಾಬುಗೆ ಚೆನ್ನಾಗಿ ಮ್ಯಾರಿನೇಟ್ ಆಗಿರ್ತೈತೆ ಅಂದ್ಬಿಟ್ಟು ಎಣ್ಣೆ ಕಾಯಿಸ್ಕೊಂಡು ಮಾಡ್ಕೊಳ್ತಾ ಇದೆ ಫಿಶ್ ಕಬಾಬು. ಸಖತ್ ಇಷ್ಟ ಫ್ರೆಂಡ್ಸ್ ನನಗೆ ಮಾತ್ರ. ಶಿವಾಗ ಇದನ್ನೂ ಇಷ್ಟ. ಒಂದು ಸಲ 1 kg ಬರೀ ಫಿಶ್ಶೇ ಕಬಾಬ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಫಿಶ್ ಅಂತೂ ಕಬಾಬ್ಗೆ ಹೇಳಿ ಮಾಡಿಸ್ದಂಗಿತ್ತು. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಕೆರೆ ಮೀನು ಥರನೇ ರುಚಿಯಾಗಿತ್ತು.
ಇದು ಟಾಮು ಫುಡ್ಡು ಫ್ರೆಂಡ್ಸ್. ಅವನಿಗೆ ಫಿಶ್ಶು ಸಂಜೆಗೆ ಹಾಕಬೇಕು. ಶಿವಾಗ ಪಾಪ ದಾಲು ಮತ್ತು ಉಪ್ಪಿನಕಾಯಿ ಹಾಕ್ಕೊಟ್ಟಿದ್ದೀನಿ. ಇವತ್ತು 10:30 ಆಯಿತು ಫ್ರೆಂಡ್ಸ್. ಸಂಡೇ ಅಂದ್ಬಿಟ್ಟು ಸ್ವಲ್ಪ ಅಡುಗೆ ಪಡಿಗೆ ಎಲ್ಲ ಲೇಟ್ ಆಯಿತು. ಸಿಕ್ಕಾಪಟ್ಟೆ ಹಸುವಂತೂ ಆಗ್ತಾ ಇದೆ. ಆದರೆ ಶಿವ ಮುಂದೆ ಫಿಶ್ ತಿಂದರೆ ಬೇಜಾರಾಗ್ತೈತೆ, ಮನಸ್ಸಲ್ಲೇ ಹತ್ಕೊಬಿಡ್ತೈತೆ ಅಂದ್ಬಿಟ್ಟು ಕಾಯ್ತಾ ಇದ್ದೀನಿ. ಸ್ನಾನಕ್ಕೆ ಹೋದ್ಮೇಲೆ ತಿನ್ಬಿಡೋಣ ಅಂದ್ಬಿಟ್ಟು. ತಿನ್ನಂಗಿಲ್ಲ ಫ್ರೆಂಡ್ಸ್ ಪಾಪ. ಓ ಅದು ಫಿಶ್ ಬೇರೆ, ಅಲ್ಲಿ ಧೂಪ ಗೀಪ ಏನೋ ಹಾಕ್ಬೇಕಾಗ್ತದೆ ಅದಕ್ಕೆ. ದಾಲ್ನ ಸೈಡ್ಗೆ ಬಿಟ್ಬಿಟ್ಟು ಉಪ್ಪಿನಕಾಯಲ್ಲಿ ತಿಂತೈತೆ. ಇಷ್ಟ ಆಗಲ್ಲ ಫ್ರೆಂಡ್ಸ್ ದಾಲ್ ಅಂದರೆ ಶಿವಾಗೆ. ಇವನು ಫಿಶ್ ಸ್ಮೆಲ್ ಬರ್ತಿದೆ, ನನಗೆ ಹಾಲು ಅನ್ನ ಹಾಕೋರಲ್ಲ ಅಂತ ಅನ್ಕೋತಾವನೆ. ಟಾಮು ಮಧ್ಯಾಹ್ನ ಫಿಶ್ಶು. ಫ್ರೆಂಡ್ಸ್, ಶಿವ ಬಿಟ್ಟಿರೋ ಸ್ವಲ್ಪ ಅನ್ನ, ಉಪ್ಪಿನಕಾಯಿ, ನನ್ನ ಫೇವ್ರೇಟು ದಾಲು ಮತ್ತು ಫಿಶ್ ಫ್ರೈ. ಅಬ್ಬಬ್ಬಬ್ಬಬ್ಬ, ಏನು ಟೇಸ್ಟ್ ಗೊತ್ತಾ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ವಿಡಿಯೋಗಂತ ಸ್ಟೈಲಾಗಿ ಸ್ವಲ್ಪ ಸ್ವಲ್ಪ ತಿಂತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲಿ ಬಿಟ್ಬಿಟ್ಟು ಬಂದಿದ್ದೀಯಾ? ಶೇವಿಂಗ್ ಶಾಪ್ ಹತ್ರ? ಯಪ್ಪ, ಇದೇ ಲಾಸ್ಟ್, ನಾನು ನಿನ್ನ ಜೊತೆ ಎಲ್ಲೂ ಲಾಂಗ್ ಡ್ರೈವ್ ಬರಲ್ಲ ಹೇಳ್ತಿದ್ದೀನಿ, ನನ್ನ ಬಿಟ್ಬಿಟ್ಟು ಬರ್ತೀಯಾ? ಫ್ರೆಂಡ್ಸ್, ಶಿವಾಗೆ ಬೈಕ್ ಬೇಕಾ ನಾನು ಬೇಕಂತ ಕೇಳಿದ್ರೆ ಬೈಕೇ ಸೆಲೆಕ್ಷನ್ ಮಾಡ್ಕೊಳ್ತೈತೆ. ಅಂತ ಬೈಕ್ನ ಬಿಟ್ಬಿಟ್ಟು ಬಂದೈತಂದ್ರೆ ನಾನು ಯೋಚನೆ ಮಾಡಬೇಕು ಇನ್ಮೇಲೆ ಎಲ್ಲಾರು ಹೊರಗಡೆ ಹೋಗೋಕ್ಕೆ. ಮರ್ತು ಬಿಟ್ಟು ಬಂದು 2 ಅವರ್ ಆದ್ಮೇಲೆ ಈಗ ಈಗ ಹೋಗ್ತಾ ಇತ್ತು. ಅದೇ ಹೇಳೋದಲ್ಲ ಫ್ರೆಂಡ್ಸ್, ಓನರ್ದು ಫಂಕ್ಷನ್ ಐತೆ ಒಂದು ವರ್ಷದ್ದು ಅಂತ. ಈಗ ಹೋಗ್ತಾ ನೋಡಿರೋದು ಅಣ್ಣ, ಇಲ್ಲಾಂದ್ರೆ ಸಂಜೆವರೆಗೂ ಅಕಸ್ಮಾತ್ ಫಂಕ್ಷನ್ ಇಲ್ಲಾಂದ್ರೆ ಒಳಗೆ ಮಲ್ಗೆ ಇರೋದು. ಗಾಡಿ ಕೀನು ಅಲ್ಲೇ ಬಿಟ್ಬಿಟ್ಟು ಬಂದಿದೆ, ಯಾರೋ ದೇಪ್ಕೊಂಡು ಹೋಗಿರೋರು. ಯಪ್ಪ, ಎಷ್ಟು ಜವಾಬ್ದಾರಿ ಐತೆ ನೋಡಿ ಫ್ರೆಂಡ್ಸ್ ಗಂಡಸಿಗೆ. ಯಾಕಪ್ಪ ಹಿಂಗಾಗ್ತಿದೆ ಬತ್ತಾ ಬತ್ತಾ? ಏನ್ ಫೀಲಿಂಗ್ ಹೇಳು.
ನೋವಿದೆ, ಆಕ್ರೋಶ ಇದೆ.
ಆಗೋ ಈಗ ಶರ್ಟ್ ಚೇಂಜ್ ಮಾಡ್ಬೇಕಂತೆ. ಏನಾಗೈತೆ ಏನು ಒಂದು ಅರ್ಥ ಆಗ್ತಾ ಇಲ್ಲ. ನಾನು ಅಷ್ಟು ಹಿಂಸೆನೂ ಕೊಡಲ್ಲ ತಲೆ ಕೆಡ್ಸ್ಕೊಳಕ್ಕೆ. ಅದೇ ಶರ್ಟಾ ಮತ್ತೆ? ಅದೇ ಟಿ ಶರ್ಟ್ ಅಲ್ಲಿ ಹೋಗಪ್ಪಿ ಹೆಂಗ್ ಬಾಯ್ ಥರ ಕಾಣಿಸ್ತೀಯಾ? ಅದೇ ಟಿ ಶರ್ಟ್ ಚೆನ್ನಾಗೈತೆ ಆ ಶರ್ಟ್ಗಿಂತ. ಹಾ, ಸ್ಟೈಲ್ ಆಗಿದೆಯಾ? ಇವನು ಓಡೋಗ್ಬಿಡ್ತಾನೆ ಫ್ರೆಂಡ್ಸ್, ಇವನ್ನ ಲಾಕ್ ಮಾಡಬೇಕು.
ನಿನ್ನ ಹತ್ರ ಇರೋದ್ಕಿಂತ ಓಡೋಗೋದೇ ಬೆಸ್ಟ್.
ಏನು ಅನ್ನ ಮಿಕ್ಕಿರೋದು ಯಾರು ತಿಂತಾರೆ?
ಏನಿಲ್ಲ. ಭಾನುವಾರ ಫಿಶ್ ಚಿಕನ್ ತಿಂದೆ ಹಾಲು ಅನ್ನ ಯಾವ ನನ್ ಮಗ ತಿಂತಾನೆ? ನೀನೇ ತಿನ್ನು.
ಸರಿಯಾಗಿ ಅವನೇ.
2,000 years later.
Hi friends, ನಿನ್ನೆ ಮಧ್ಯಾಹ್ನ ವಿಡಿಯೋ ಎಂಡ್ ಮಾಡ್ದೋಳು ಶಿವನ ಕಳಿಸ್ಬಿಟ್ಟು ಹೊರಗಡೆ ಸೋಮವಾರ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು, ಅದಕ್ಕೆ ಮಲಗ್ಬಿಟ್ಟೆ. ಆಮೇಲೆ ಬಾಗಿಲು ತಟ್ತವ್ರು ಯಾರಪ್ಪ ಈಗ ಶಿವ ಹೋಗಿ 5 ನಿಮಿಷಕ್ಕೆ ಬಾಗಿಲು ತಟ್ತವ್ರಲ್ಲ, ಆತ್ಮ ಗೀತ್ಮನ ಅಂತ ಬಾಗಿಲು ತೆಗ್ದು ನೋಡಿದ್ರೆ ಶಿವ. ಹಂಗೆ ಸಡನ್ನಾಗಿ ಬಂದು ಮೊಬೈಲ್ ಎತ್ಕೊಂಡು ನೋಡಿದ್ರೆ 7 ಗಂಟೆ.
ಒಟ್ಟಿನಲ್ಲಿ 1 ಗಂಟೆಯಿಂದ 7 ಗಂಟೆ ಗಂಟೆ ನಿದ್ದೆ ಮಾಡಿದ್ದೀನಿ ಫ್ರೆಂಡ್ಸ್. ತಲೆನೋವು ಸಿಕ್ಕಾಪಟ್ಟೆ ಹಿಡ್ಕೊಬಿಟ್ಟಿತ್ತು. ಅದಕ್ಕೆ ವೀಡಿಯೋನೇ ಮಾಡೋದು ಬೇಡ, ಇನ್ನೇನು ಬೇಜಾರಲ್ಲಿದ್ದೀನಿ. ಅದೆಲ್ಲ ಬೇಜಾರಾಗಿಲ್ಲ ಫ್ರೆಂಡ್ಸ್, ನಾನು ಮಲಗಿದ್ದು ಟೈಮ್ ಆಗಿದ್ದು ಅದೆಲ್ಲ ಬೇಜಾರಿಲ್ಲ. ಮೀನು ಸಾರು ಮಾಡಿ ತಿಂದೆ ಮಲಗ್ಬಿಟ್ನಲ್ಲ ಅಂದ್ಬಿಟ್ಟು ದುಃಖದಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಮಾರನೇ ದಿನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸಿದ್ದೀನಿ. ಈಗ ಟೈಮ್ ಬಂದು 12 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಬೆಳಗ್ಗೆನೇ ಶಿವಾಗೆ ಪೆಪ್ಪರ್ ರೈಸ್ ಮಾಡಿಕೊಟ್ಟೆ ಫ್ರೆಂಡ್ಸ್. ಸಖತ್ತಾಗಿರ್ತೈತೆ. ಯಾವಾಗ ಒಂದೊಂದ್ಸಲ ಅಪರೂಪಕ್ಕೆ ಮಾಡ್ತೀನಿ, ಒಂದ್ಸಲ ನಿಮ್ಗೆ ಹೇಳ್ಕೊಡ್ತೀನಿ, ಸಖತ್ತಾಗಿರ್ತೈತೆ. ನಾನು ಸಿಕ್ಕೈತಲ್ಲ ಉಪ್ಪಿನಕಾಯಿ ಅಂದ್ಬಿಟ್ಟು ತಂಗುಳ್ ಮುದ್ದೆನೂ ಉಪ್ಪಿನಕಾಯಿ ನನ್ನ ಫೇವ್ರೆಟ್ ಕಾಂಬಿನೇಷನ್ ಫ್ರೆಂಡ್ಸ್. ತಿಂದುಬಿಟ್ಟೆ, ಹೊಟ್ಟೆ ಉರಿತೈತೆ ಬೆಳಗ್ಗೆಯಿಂದ. ಅದಕ್ಕೆ ಉಪ್ಪಿನಕಾಯಿನ ಉಪ್ಪಿನಕಾಯಿ ಥರ ತಿನ್ನಬೇಕು, ಸಾರು ಥರ ತಿಂದರೆ ಇದೇ ಗತಿ ಆಗೋದು ಅಂತ ಈಗ ಅರ್ಥ ಆಯಿತು.
ಚೆನ್ನಾಗಿ ಹೇಳಿದ್ರಿ.
ಮತ್ತೆ ಹೊಟ್ಟೆ ತಣ್ಣಗಾದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ತಿನ್ನೋಕ್ಕೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಮನ ಮರ್ಯಾದೆ ಇಲ್ದಿರೋ ಜನ್ಮ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಟಾಮು ಮಲ್ಕೊಂಡವನೇ. ಈಗ ಈ ಹೊಟ್ಟೆ ಊರಿಗೆ ತಂಪಾಗುವಂಥ ಆಹಾರನೇ ನಾವು ಮಾಡ್ಕೊಂಡು ತಿನ್ನಬೇಕು ಫ್ರೆಂಡ್ಸ್. ಅದೇನು ಅಂದರೆ ಸೊಪ್ಪು ಬಿದ್ದೈತಲ್ಲ ಫ್ರೆಂಡ್ಸ್ ಮನೇಲಿ, ಅದಕ್ಕೆ ಸೊಪ್ಪು ಸಾರುಗಳೇ ಮಾಡೋಣ, ಈ ವಾರ ಪೂರ್ತಿ ಸೊಪ್ಪು ಕಲಿಯೋ ಗಂಟ ಅಂದ್ಬಿಟ್ಟು ಒಣಗೊನೆ ಸೊಪ್ಪು ತಗೊಂಡಿದ್ದೀನಿ ಫ್ರೆಂಡ್ಸ್. ಈ ಸೊಪ್ಪು ಕಣ್ಣಿಗೆ ತುಂಬಾ ಒಳ್ಳೇದು. ಅದು ನನಗಂತೂ ಮೊಬೈಲ್ ನೋಡೋರ್ಗಂತೂ ಇದು ಜಾಸ್ತಿ ಬೇಕೇ ಬೇಕು. ಎಲ್ಲಾರ ನಿಮಗೆ ಕೆರೆ ಹೊರಗಲ್ಲೇ ಈ ಸೊಪ್ಪು ಇರ್ತೈತೆ ಫ್ರೆಂಡ್ಸ್, ಆಲ್ಮೋಸ್ಟು ನೀರು ಹರಿಯೋ ಜಾಗದಲ್ಲಿ ಅಂತ ಇಂಥದ್ರಲ್ಲಿ ಎಲ್ಲಾರ ಕಾಣಿಸ್ತಾರೆ. ಈ ಸೊಪ್ಪನ್ನ ಮಿಸ್ ಮಾಡಿದ್ರೆ ತಗೊಬಂದು ತಿನ್ರಿ, ಕಣ್ಣಿಗೆ ತುಂಬ ಒಳ್ಳೇದು, ತಂಪು, ಕಣ್ಣಿನ ನರಗಳೆಲ್ಲ ಶಾರ್ಪ್ ಆಗ್ತವೆ. ರೀಲ್ಸ್ ನೋಡೋಕ್ಕೆಲ್ಲ ನಮ್ಮ ಕಣ್ಣು ಬೇಕೇ ಬೇಕಲ್ವಾ, ಹಂಗೆ ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಈ ಸೊಪ್ಪಿಗೆ ನಾನು ತೊಗರಿಬೇಳೆ, ನುಚ್ಚುಬೇಳೆ, ಊರಿಂದ ತಂದಿರೋ ನುಚ್ಚುಬೇಳೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಒಣಗೊನೆ ಸೊಪ್ಪನ್ನ ಬಸ್ಸಾರನ್ನ ಹೆಂಗೆ ಮಾಡ್ತಾರೆ ನಮ್ಮ ಕಡೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ರಾಗಿ ಮುದ್ದೆನೇ ಫ್ರೆಂಡ್ಸ್. ಅದಕ್ಕೆ ಮುದ್ದೆಗೂ ಇಟ್ಟಿದ್ದೀನಿ. ಇದು ಒಂದು ವಿಸಿಲ್ ಬಂದರೆ ಸಾಕು. ಬೇಳೆ ಬೇಯಲ್ಲ ಅಂದ್ಕೊಂಡಿದ್ದೆ, ಒಂದ್ಸಲ ಟ್ರೈ ಮಾಡಿ ನೋಡಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದೈತೆ. ಈಗ ನಮಗೊಂದು ಕಾಯಿ ಬೇಕೇ ಬೇಕು ಈ ಸಾಂಬಾರಿಗೆ. ಅದಕ್ಕೆ ಶಿವ ಶಿವ ನೆನೆಸ್ಕೊಂಡ ತಕ್ಷಣ ಬರ್ತೈತೆ ಫ್ರೆಂಡ್ಸ್. ರಂಗೋಲಿ ಸಖತ್ತಾಗೈತಲ್ಲ, ನಾರ್ಮಲ್ ರಂಗೋಲಿನ ಒಂದು ಸ್ವಲ್ಪ ಡಿಸೈನ್ ಮಾಡಿದ್ದೀನಿ. ಒಂದು ರಶೆ ಪಾತ್ರೆ ತೊಳೆದಿಟ್ಟಿದ್ದೀನಿ.
ಏನ ಅಡ್ಗೆ?
ಅಡುಗೆಗೇನೆ ನಿಂದೊಂದು ಸಪೋರ್ಟ್ ಬೇಕು.
ಹಾಂ,
ಹ್ಞೂ, ಶೇವಿಂಗ್ ಮಾಡಿಸ್ಕೊಂಡು ಮಿಂಚ್ತಾ ಇದೆಯಾ? ಕಾಯಿ ಬೇಕಪ್ಪಿ. ಅಪ್ಪಿ ಹೊಟ್ಟೆ ಉರಿತೈತೆ ಅಪ್ಪಿ ಜಾಸ್ತಿ, ಯಾಕೋ ಅದೇನಂತ ಗೊತ್ತಿಲ್ಲ.
ಯಾಕೆ ಕೊಡ್ಬೇಕು?
ನಮ್ಮ ಫ್ರೆಂಡು ಅವ್ರ ಗಂಡನ ಜೊತೆ ದೇವಸ್ಥಾನಕ್ಕೆ ಹೋದಾಗಿಂದ ಹೊಟ್ಟೆ ಉರಿತೈತೆ.
ಬಹಳ ಉದ್ದಾರ ಆಗ್ತೀಯ ನೀನು.
ಎಳ್ನೀರು ಅದು 3 ದಿನ ಆಯಿತು ಫ್ರೆಂಡ್ಸ್, ಎಲ್ಲ ಇದು ರೆಡಿ ಮಾಡಿಟ್ಟು ಹೆಂಗೈತೋ ಏನೋ ಗೊತ್ತಿಲ್ಲ. ತಿನ್ನಿಸ್ಬಿಟ್ಟು ಏನಾರು ಹೆಚ್ಚು ಕಡಿಮೆ ಮಾಡ್ಬಿಟ್ಟಿಯಪ್ಪ. ನಿನ್ನ ಟೇಸ್ಟ್ ನೋಡು,
ಥು, ಬಿಡು.
ಹೋಗ್ಬಿಟ್ಟೈತಾ? ಅಯ್ಯಯ್ಯೋ, ಇದ್ದ ಒಂದ ನಂಬಿಕೆನೂ ಹೋಯ್ತೆ ಅಪ್ಪಿ. ಜಾಸ್ತಿ ಹೊಟ್ಟೆ ಉರಿ ಅಪ್ಪಿ.
ಹೊಟ್ಟೆ ಊರಲ್ಲಿ ಸಾಕು ಪಾನ್ಕ ಮಕ್ಕಳಿಗೆ.
ಪಾನ್ಕ
ಏನು ಸರ್ಗೆ?
ಒಣಗೊನೆ ಸೊಪ್ಪು ಬಸ್ಸಾರು. ಈ ಎಳ್ನೀರನ್ನ ಇದ್ರೊಳಗೆ ಉಯ್ಕೋಬೇಕು ಫ್ರೆಂಡ್ಸ್. ನಂಗೆ ಜಾಸ್ತಿ ಹೊಟ್ಟೆ ಉರಿ ಸ್ಟಾರ್ಟ್ ಆಗ್ಬಿಟ್ಟೈತೆ. ಅದಕ್ಕೆ ನಾನು ನಿಂಬೆಹಣ್ಣು ಜ್ಯೂಸ್ ಆದರೂ ಮಾಡ್ಕೋತೀನಿ. ಕರೆಕ್ಟು ಸಕ್ಕರೆ ಐತೆ, ನಿಂಬೆಹಣ್ಣು ಐತೆ.
ಸುಸ್ತು ಜೊತೆಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗೈತೆ ಅಲ್ಲ, ಹೊಟ್ಟೆ ಉರಿ ಜೊತೆಗೆ ಸುಸ್ತು ಸ್ಟಾರ್ಟ್ ಆಗ್ಬಿಟ್ಟೈತೆ ಫ್ರೆಂಡ್ಸ್. ನನಗೊಂದು ಅರ್ಥ ಆಯಿತು, ಬರೀ ಉಪ್ಪಿನಕಾಯಿ ತಿನ್ನಬಾರ್ದು, ಅದ್ರ ಜೊತೆಗೆ ಅನ್ನ ಸಾಂಬಾರು ಪಲ್ಯನೋ ಆ ಥರ ಈ ಥರ ಏನಾದ್ರು ಇರ್ಬೇಕು, ಅವಾಗ ಮಿಕ್ಸ್ ಆಗ್ತೈತೆ, ಅವಾಗ ಅದು ಏನು ಎಫೆಕ್ಟ್ ಆಗಲ್ಲ ಅಂತ ಈಗ ಗೊತ್ತಾಯ್ತು. ಒಳ್ಳೆ ಟೈಮ್ಗೆ ಸಕ್ಕರೆ ನಿಂಬೆಹಣ್ಣು ಎಲ್ಲ ಐತೆ, ಇಲ್ಲಾಂದ್ರೆ ಏನು ಮಾಡಬೇಕಿತ್ತು.
And rain some father Govinda.
ತಣ್ಣಗಾಗ್ತೈತೆ ಆಗ್ತೈತೆ, ಬಡ ಜೀವ ಬದುಕಿತ್ತು. ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಸಾಂಬಾರ್ಗೂ ಮತ್ತು ಸೊಪ್ಪು ಒಗ್ಗರಣೆಗೆ ಎರಡಕ್ಕೂ ತಗೊಂಡಿದ್ದೀನಿ. ಸಾಂಬಾರು ಪುಡಿ ಹಾಕಿ ಮಾಡ್ತೀನಿ. ಇಲ್ಲಿ ಕಾಯಿ ತುರಿ, ಹುಣಸೆಹಣ್ಣು, ಜೀರಿಗೆ, ಮೆಣಸು. ಆಲ್ರೆಡಿ ಒಂದು ವಿಸಿಲ್ ಬಂದೈತೆ. ಮೊದಲು ಸೊಪ್ಪನ್ನ ಬಸ್ಕೊಳ್ತಾ ಇದ್ದೀನಿ. ಅದರಲ್ಲಿರೋ ಟೊಮೊಟೊ, ಬೇಳೆ, ಸೊಪ್ಪು ಎಲ್ಲ ಸಪ್ರೇಟ್ ಮಾಡ್ಕೋಬೇಕಲ್ಲ, ಹಾಗಾಗಿ ಕರೆಕ್ಟಾಗಿ ಬೆಂದಿತ್ತು. ಆಮೇಲೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ಸೊಪ್ಪಿಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಇರ್ಕೊಳ್ತೈತೆ, ಹಂಗಾಗಿ ನಾನು ಕಂಜೂಸ್ತನ ಬಿಟ್ಟು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸಾಂಬಾರ್ಗೂ ಇದರಲ್ಲೇ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಗ್ಗರಣೆ ಮಾಡಿ ಸೈಡ್ಗೆ ಎತ್ಕೊಳ್ಳೋದು, ಸಪ್ರೇಟಾಗಿ ಒಗ್ಗರಣೆ ಮಾಡೋದು ಯಾಕೆ, ಸುಮ್ಮನೆ ಪಾತ್ರೆ ಎಲ್ಲ ಬೀಳ್ತಾವೆ, ತೊಳೆಯೋಕೆ ಕಷ್ಟ ಅಂತ ಅಂದ್ಬಿಟ್ಟು. ಒಗ್ಗರಣೆ ಆಗಿದ ತಕ್ಷಣನೇ ಈರುಳ್ಳಿನ ಅರ್ಧದಷ್ಟು ಸೈಡ್ಗೆ ಎತ್ಕೊಬಿಡ್ತೀನಿ. ಬೆಳ್ಳುಳ್ಳಿ ಎತ್ಕೊಳ್ತಾ ಇಲ್ಲ, ಯಾಕಂದರೆ ಹಸಿ ಬೆಳ್ಳುಳ್ಳಿ ಹಾಕಿ ರುಬ್ಕೊಳ್ತೀನಿ, ಸಖತ್ತಾಗಿರ್ತೈತೆ. ಆಮೇಲೆ ಸೊಪ್ಪು ಪಲ್ಯ ಒಗ್ಗರಣೆ ಮಾಡ್ಕೊಂಡು ಒಂದು 5-6 ನಿಮಿಷ, ಆಮೇಲೆ ಕಾಯಿ ತುರಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದೆ. ಬರೀ ಸೊಪ್ಪು ಪಲ್ಯನೂ ತಿಂತಾ ಇರ್ಬೋದು ಫ್ರೆಂಡ್ಸ್ ಆರಾಮಾಗಿ, ಎಷ್ಟು ಟೇಸ್ಟ್ ಇರ್ತೈತೆ ಗೊತ್ತಾ. ಈ ಸೊಪ್ಪಕ್ಕೆ ವರ್ಣನೆ ಮಾಡೋದೇ ಬೇಡ. ಮತ್ತು ಸಾಂಬಾರ್ಗೆ ರುಬ್ಕೊಳ್ಳೋಕೆ ಜೀರಿಗೆ, ಮೆಣಸು, ಹುಣಸೆಹಣ್ಣು, ಹಸಿ ಬೆಳ್ಳುಳ್ಳಿ, ಬೇಯಿಸಿರೋ ಟೊಮೊಟೊ, ಒಗ್ಗರಣೆ ಮಾಡಿರೋ ಈರುಳ್ಳಿ, ಸ್ವಲ್ಪ ಸೊಪ್ಪು, ಬೇಳೆ, ತೆಂಗಿನಕಾಯಿ ತುರಿ, ಅದಕ್ಕೆ 2 ಸ್ಪೂನ್ 3 ಸ್ಪೂನ್ ಸಾಂಬಾರು ಪುಡಿ ಹಾಕಿ ರುಬ್ಕೊಳ್ಳೋದಷ್ಟೇನೆ, ಅಷ್ಟೇ ಸಾಂಬಾರ್ಗೇನೆ. ಬೇರೆ ಸಪ್ರೇಟ್ ಪಾತ್ರೆಯಲ್ಲಿ ಒಗ್ಗರಣೆ ಮಾಡಿಕೊಂಡು ಸಾಂಬಾರು ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿರೋ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಈ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಸಖತ್ತಾಗಿರ್ತೈತೆ ಸ್ಮೆಲ್ಲು. ಆದರೆ ನಾವು ಏನಿದ್ರು ನಂಬರ್ 1 ಕಂಜೂಸ್ ಹಾಕ್ಕೊಳಕ್ಕೆ ಹೋಗಲ್ಲ. ಸೊಪ್ಪಸ್ತಿರೋ ನೀರನ್ನೇ ಮಿಕ್ಸ್ ಮಾಡಿ ಸಾಂಬಾರ್ಗೆ ಹಾಕ್ಕೊಂಡೆ. ನೀರು ಎಷ್ಟು ಬೇಕು ಅಷ್ಟು ನೋಡಿ ಹಾಕೊಂಡು ಕುದಿಯೋಕೆ ಬಿಟ್ಟು, ರಾಗಿ ಮುದ್ದೆ ಇಲ್ಲಾಂದರೆ ಬಸ್ಸಾರು, ಉಪ್ಸಾರು, ಸೊಪ್ಪು ಕಂಪ್ಲೀಟೇ ಆಗಲ್ಲ. ಹಾಗಾಗಿ ನಮಗೆ ರಾಗಿ ಮುದ್ದೆ ಇರಲೇಬೇಕು ಅಂದ್ಬಿಟ್ಟು ಹದವಾಗಿ ರಾಗಿ ಮುದ್ದೆ ಮಾಡ್ಕೊಂಡೆ. ಸಾಂಬಾರು ಹಾಲು ಥರ ಉಕ್ಕಿ ಕುದ್ದಿ ಸುರ್ದಿ ಹೋಗೋಗಿತ್ತು ಮುದ್ದೆ ಕಟ್ಟೋಷ್ಟರಲ್ಲಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಒಣಕೊನೆ ಸೊಪ್ಪು ಬಸ್ಸಾರು ರಾಗಿ ಮುದ್ದೆ ರೆಡಿ ಫ್ರೆಂಡ್ಸ್. ತಗೊಳ್ಳಿ. ಪಲ್ಯ ಹಾಕ್ಕೊಟ್ಟಿದ್ದೆ, ಸೊಪ್ಪು ಪಲ್ಯ ತಿಂತಾ ಇತ್ತು ಫ್ರೆಂಡ್ಸ್. ಮೊಟ್ಟೆನೂ ಹುರ್ದ್ಬಿಟ್ಟು ಹಾಕ್ತಾರಂತಪ್ಪ ಇದ್ರ ಜೊತೆಗೆ. ಏನು ನಮ್ಗೆ ಗೊತ್ತಿಲ್ಲ ಫ್ರೆಂಡ್ಸ್, ನಮ್ಮ ಯಾವತ್ತೂ ಮಾಡೋದು ನೋಡಲಿಲ್ಲ. ಹೋದ್ಸಲ ಮಾಡಿದಾಗ ನಮ್ಮ ಫ್ರೆಂಡ್ಸೇ ಕಮೆಂಟ್ ಮಾಡಿದರು.
ಚೆನ್ನಾಗಿದೆ
ಯಾಕೆ ವಾಯ್ಸ್ ಬತ್ತಲ್ಲ
ಚೆನ್ನಾಗಿದೆ, ಸೂಪರ್ ಆಗಿದೆ.
ಉಪ್ಪೇಕೆ ಸಕ್ಕತ್ತಾಗಿರ್ತೈತೆ ಫ್ರೆಂಡ್ಸ್ ಬಸ್ಸಾರು ಮಾತ್ರ. ಅನ್ನಕ್ಕೆ ಇನ್ನೂ ಸೂಪರಾಗಿರ್ತೈತಲ್ಲ ಬಿಸಿ ಅನ್ನಕ್ಕೆ. ಆದರೆ ನಾನು ಅನ್ನ ಮಾಡಲಿಲ್ಲ, ಸಾಕಾಗೋಯ್ತು ಟೈಮು. ಹಾಯ್ ಫ್ರೆಂಡ್ಸ್, ಬ್ಯಾಕ್ಗ್ರೌಂಡಲ್ಲಿ ಮಾತ್ರ ನೋಡೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಅದು ಅರ್ಧಂಬರ್ಧ ಒಣಗಿರೋ ಬಟ್ಟೆಗಳು ಒಣಗಾಕಿದ್ರೆ ಹನಿ ಬೀಳ್ತಾನೆ ಐತೆ, ಒಣಗಿರೋವು ನೆಂದೋಗ್ತಾ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ನನ್ನ ಫೇವ್ರೇಟ್ ಒಂದು ಐಟಮ್ ಮಾಡೋಕ್ಕೆ ನಾನು ಹೊರಟಿದ್ದೀನಿ. ಇದು ನಮ್ಮ ಫ್ರೆಂಡು, ಸಬ್ಸ್ಕ್ರೈಬರ್ ಫ್ರೆಂಡ್ ಇನ್ಸ್ಟಾಗ್ರಾಮಲ್ಲಿ ನಂಗೆ ಸೆಂಡ್ ಮಾಡಿದ್ರು, ನೀವು ನೆಕ್ಸ್ಟ್ ಟೈಮ್ mehendi ಮಾಡ್ಬೇಕಾದ್ರೆ ಹಿಂಗೆ ಮಾಡಿರಿ ಅಂತ. ಸರಿ, ನಾನು ಟ್ರೈ ಮಾಡೋಣ ಅಂದ್ಕೊಂಡೆ. ಇದು ನಾವು ಚಿಕ್ಕ ವಯಸ್ಸಲ್ಲಿ ಟ್ರೈ ಮಾಡ್ತಾಯಿದ್ವಿ ಫ್ರೆಂಡ್ಸ್. ಅವ್ರಿಗೆ ಮತ್ತೆ mehendi ಸೊಪ್ಪು ಕಿತ್ಕೊಂಡ್ಬಿಟ್ಟು ಏನೇನೋ ಕೆಲವೊಂದು ಐಟಮ್ಸ್ ಹಾಕ್ಬಿಟ್ಟು ರುಬ್ತಾ ಇದ್ವಿ. ಫಸ್ಟ್ ಇದು ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. mehendi ಸೊಪ್ಪು ಊರಿಂದ ಕಿತ್ಕೊಂಡ್ಬಂದಿದ್ದಲ್ಲ ನಮ್ಮ ಹಳ್ಳಿಯಿಂದ. ಒಣಸಕ್ಕೆ ಟ್ರೈ ಮಾಡಿದೆ ಫ್ರೆಂಡ್ಸ್, ಬಿಸಿಲೇ ಇಲ್ಲ, ಹಂಗಾಗಿ ಹಸಿದೆ ರುಬ್ಬಿಡೋಣ, ಇದೇ ಇನ್ನೂ ಜಾಸ್ತಿ ಕಲರ್ ಬರ್ತೈತೆ ಅಂದ್ಬಿಟ್ಟು ಎತ್ಕೊಂಡಿದ್ದೀನಿ. ಅರ್ಧ ಹೋಳು ನಿಂಬೆ ರಸ, ಇದರಲ್ಲಿ ಅರ್ಧ ಒಂದು ಸ್ಪೂನ್ ಸಕ್ಕರೆ ತೊಗೊಂಡಿದ್ದೀನಿ ಫ್ರೆಂಡ್ಸ್, 4 ಲವಂಗ ಮತ್ತು ಸುಣ್ಣ ನಾನೇ ತೊಗೊಂಡಿರೋದು ಫ್ರೆಂಡ್ಸ್. ಯಾಕಂದರೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಮೆಹಂದಿ ಸೊಪ್ಪು ತೊಗೊಬಂದು ರುಬ್ಬಬೇಕಾದ್ರೆ ಸ್ವಲ್ಪ ಸುಣ್ಣನ ಹಾಕಿ ರುಬ್ಬಿಸ್ತಾ ಇದ್ರು ನಮ್ಮ ಮನೆಗಳಲ್ಲಿ. ಮತ್ತು ಎಲೆದು ತೊಟ್ಟು ಅದೆಲ್ಲ ಕಲರ್ ಬರ್ತೈತೆ ಅಂತ, ಹಾಗಾಗಿ ನೆನಪಾಯ್ತು ಸುಣ್ಣ ನನ್ನ ಆಪ್ಷನಲ್ಲಿ ನಾನು ತಗೊಂಡಿರೋದು. ಸ್ವಲ್ಪ ಕೊಬ್ಬರಿ ಎಣ್ಣೆ, ಮಾಮೂಲಿ ರುಬ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋದು. ಇಷ್ಟು ಸೊಪ್ಪಿಗೆ ಇದ್ರ ತುಂಬ ಆಗ್ತೈತೆ, ಒಂದು ತಿಂಗಳು ಹಾಕ್ಕೊಬೋದು ನಾನು ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಹಬ್ಬಕ್ಕೆ ರೆಡಿ ಮಾಡಿ ಇಟ್ಕೋತಾರೆ ಫ್ರೆಂಡ್ಸ್ ಈಗಲೇ. ಆ ಟೈಮ್ಗೆ ಎಲ್ಲಿ ಮನೆ ಕೆಲಸ ಅದು ಇದು ಶಾಪಿಂಗ್ ಅದ್ರಲ್ಲಿ ಇದ್ರಲ್ಲಿ ಬಿಸಿ ಆಗ್ಬಿಡ್ತೀವಿ. ಹೇಳ್ಕೊಡ್ತಾರೆ ಖುಷಿ ಆಗ್ತೈತೆ ಯಾವಾಗ ಬರುತ್ತೆ ವರಲಕ್ಷ್ಮಿ ಹಬ್ಬ ಅಂತ. ನನಗೆ ಹಬ್ಬಗಳಂದ್ರೆ ಜಾಸ್ತಿ ಇಷ್ಟ. Okay friends, let's start rubbing. Tom first ಇವಾಗ mehendi ರುಬ್ಬಿದ ತಕ್ಷಣ ಅವನ ಮೇಲೆ ಪ್ರಯೋಗ ಮಾಡೋದು ಫ್ರೆಂಡ್ಸ್. ಸುಣ್ಣ ಹಾಕಿದ್ದೀನಿ, ಕಾಲಿಗೆ ಮಾತ್ರ ಹಾಕ್ತೀನಿ ಫ್ರೆಂಡ್ಸ್.
ಮುಗೀತು ಇವತ್ತು ನನ್ ಕತೆ, ಮನೆ ಬಿಟ್ಟು ಓಡೋಗ್ಬಿಡ್ಲಾ?
ಒಂದು 24, 25ರ ಮೇಲೆ ಸ್ಟಾರ್ಟ್ ಆಗ್ತೈತೆ ಫ್ರೆಂಡ್ಸ್ ರಿಯಲ್ ಹಬ್ಬ ನಮ್ಮ ಮನೆಯಲ್ಲಿ. ಕ್ಲೀನಿಂಗು, ಅಡುಗೆಗಳು, ಅವು ಇವು ಎಲ್ಲ ಶಾಪಿಂಗ್ಗಳು ಎಲ್ಲ ನಾನು ಕಾಯ್ತಾ ಇದ್ದೀನಿ. ಮೆಹಂದಿ ಸೊಪ್ಪು ಹಾಕೋಣ. ಈ ಜಾರು ಫೇಸ್ ಪ್ಯಾಕು ಇದೆ ಬಳಸ್ತೀನಿ, ಹೇರ್ ಪ್ಯಾಕು ಇದೆ ಬಳಸ್ತೀನಿ, ಅಡುಗೆಗೂ ಉಪ್ಸಾರ್ಕಾರಕ್ಕೂ ಇದೆ ಬಳಸ್ತೀನಿ, ಈಗ ಮೆಹಂದಿಗೂ ಇದೆ ಬಳಸ್ತಾ ಇದ್ದೀನಿ. ಈ ಕಪ್ಪನ್ನು ಮುಂದಿನ ಒಂದು ದಿನಗಳಲ್ಲಿ ಇದಕ್ಕೆ ಅವಾರ್ಡ್ ಕೊಟ್ಟು ಇದನ್ನು ಶೋಕೇಶಲ್ಲಿ ಇಡಬೇಕು ಫ್ರೆಂಡ್ಸ್ ಅಂತ ಕಪ್ಪಿದು. ಈ ಕಂಪ್ನಿಯವ್ರು ಏನಾದರೂ ಈ ಮಿಕ್ಸಿ ತಗೊಂಡು ಈ ಕಂಪ್ನಿಯವ್ರು ಏನಾದ್ರು ನೋಡಿದ್ರೆ ಬಂದು ಒದ್ದು ಕಿತ್ಕೊಂಡು ಹೋಗ್ತಾರೆ. ಇದ್ರ ರುಬ್ಬಕ್ಕೆ ಮಾತ್ರ ಸಾಂಬಾರು ಅವು ಇವ್ರು ಕೊಟ್ಟಿದ್ದು, ನೀವು ಏನೇನು ಬಳಸ್ತಾ ಇದ್ದೀರಾ ಅಂದ್ಬಿಟ್ಟು. ಹಾಗಾಗಿ ಈ ಕಂಪ್ನಿನ ಮುಚ್ಚಿಟ್ಟಿದ್ದೀನಿ ಶರ್ಟಾಗಿ ಕಾಣಿಸ್ಬಾರ್ದು ಅಂತ. ಆಮೇಲೆ ಲವಂಗ ಹಾಕೋದಿದೆ ಫಸ್ಟ್ ಟೈಮ್ ನೋಡಿದ್ದು ಫ್ರೆಂಡ್ಸ್. ಸಕ್ಕರೆ ಹಾಕೋದು ಗೊತ್ತು ಮೆಹಂದಿಗೆ. ಸುಣ್ಣ ಹಾಕ್ತಾ ಇದ್ದೀನಿ, ಏನಾಗ್ತೈತೋ ಏನೋ ಗೊತ್ತಿಲ್ಲ. ಒಂದು ಸ್ವಲ್ಪ ಹಾಕ್ತೀನಿ, ಇಷ್ಟೇ ಇಷ್ಟು ಹಾಕ್ತೀನಿ ಫ್ರೆಂಡ್ಸ್. ಒಂದು ಚಿಟಿಕೆ ಎಲ್ಲ ಒಂದು ಅರ್ಧ ಇಂಚಷ್ಟು. ಕೊಬ್ಬರಿ ಎಣ್ಣೆ ರುಚಿಗೆ ತಕ್ಕಷ್ಟು ಅಂತ ಹೇಳೋಕ್ಕಾಗಲ್ಲ, ಒಂದು ಸ್ಪೂನ್ ಅಷ್ಟು ಹಾಕಿದ್ದೀನಿ ಅಂದ್ಕೊಳ್ಳಿ ಫ್ರೆಂಡ್ಸ್ ಅಂದಾಜು ಮೇಲೆ. ಆಮೇಲೆ ಸ್ವಲ್ಪ ನೀರು. ನಿಂಬೆ ರಸ ಫ್ರೆಂಡ್ಸ್ ಮೇನು, ನಿಂಬೆ ರಸ ಮೇನು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ಏನೋ ಟಾಮ್ ಶಾಕ್ ಆಗ್ತಿದ್ಯಾ? ನೀನು ಶಾಕ್ ಆಗಲಿ ಅಂತ ಇದೆಲ್ಲ ಮಾಡ್ತಿರೋದು. ಅರ್ಧ ಹೋಳು ಹಾಕ್ಕೊಂಡಿದ್ದೀನಿ. ಕಲರ್ ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು ಜಾಸ್ತಿ ಜಾಸ್ತಿ ಹಾಕ್ಬಿಟ್ಟು ಎಕ್ಕುಟ್ಟೋದ್ರೆ ಕಷ್ಟ, ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ಇನ್ನೂ ನೀರು ಹಾಕ್ಬೇಕು. ಟಾಮು ನೀರು ಎತ್ಕೊಬ್ರಾಗೋ, ಎದ್ದೊಳಕ್ಕೆ ಹೋಗ್ತಿಲ್ಲ ಪ್ಲೀಸ್.
ನನ್ನ ಆಳು ಅನ್ಕೊಂಡಿದೀಯಾ? ನಾನೇನು ಎತ್ಕೊಂಡ್ ಬರಲ್ಲ.
ಸಖತ್ತಾಗಿ ಬಂದೈತೆ, ಸ್ಮೆಲ್ಲೇ ನಂಗೆ ಜಾಸ್ತಿ ಇಷ್ಟ. ಆದರೆ ಅವ್ರು ರುಬ್ಬಿದ್ದು ಕ್ರೀಮ್ ಥರ ಇತ್ತಲ್ಲ, ಅಂದರೆ ಅವರು mehendi ಸೊಪ್ಪನ್ನ ಒಣಗಿಸ್ಬಿಟ್ಟು ಪುಡಿ ಮಾಡಿ ರುಬ್ಬಿದ್ರು ಫ್ರೆಂಡ್ಸ್. ಅದು ಕ್ಲೀನ್ ಪೇಸ್ಟ್ ಬಂದಿತ್ತು. ನಾವು ಹಸಿ ಸೊಪ್ಪು ಹಾಕಿರೋದ್ರಿಂದ ಇನ್ನಷ್ಟು ರುಬ್ಬನ ಸಾಕು ಫ್ರೆಂಡ್ಸ್. ಮಿಕ್ಸಿ ಬಿಸಿ ಬಂದ್ಬಿಟ್ಟೈತೆ ನೋಡಿ, ತೆಗೆದ್ರೆ ಇದೇ ಬಿಸಿ ಬತ್ತೈತೆ, ಹೊಗೆ ಬತ್ತೈತೆ. ವಾವ್ ಫ್ರೆಂಡ್ಸ್, ಸಿ ಇದು ತಲೆಗೆ ಮಾತ್ರ ಹಾಕೋಬಾರ್ದು ಫ್ರೆಂಡ್ಸ್. ಸುಣ್ಣ ನಿಂಬೆ ರಸ ಹಾಕಿದೀವಲ್ಲ, ಅದು ತಲೆಗೆ ವೆರಿ ವೆರಿ ಡೇಂಜರಸ್ಸು. ತಲೆಲ್ಲ ಉರಿ ಬತ್ತೈತೆ ಮತ್ತೆ ಕೂದಲು ಹೋಗ್ತೈತೆ.
ಏನಾದ್ರೂ ಮಾಡ್ಕೊ, ನನ್ ಮೇಲೆ ಮಾತ್ರ ಪ್ರಯೋಗ ಮಾಡ್ಬೇಡ.
ಕಲರ್ ಆಲ್ರೆಡಿ ಕಾಣಿಸ್ತೈತೆ ಫ್ರೆಂಡ್ಸ್ ರೆಡ್ಗೆ. ಇದ್ರಲ್ಲಿ ನಾವು ಸ್ಟೋರ್ ಮಾಡಿಕೊಂಡ್ರೆ ಹಬ್ಬಗಳಿಗೆ ನೋ ಟೆನ್ಷನ್, ಹೊರಗಡೆಯಿಂದ ಕೊಂತರೋ ಅವಶ್ಯಕತೆನೇ ಇರಲ್ಲ. 10 ರೂಪಾಯಿ ಕೊಂದು ತರ್ಬೋದು, ಆದರೆ ನಾವೇ ಮಾಡಿ ಹಾಕೊಂಡ್ರೆ ಖುಷಿ ಅಲ್ಲ ಫ್ರೆಂಡ್ಸ್.
ಅದೇ ನಾನು ಹೇಳಕ್ ಬಂದೆ, 10 ರೂಪಾಯಿ ಕೊಟ್ಟು ತಗೊಳೋದ್ ಬಿಟ್ಟು ಈ ಸರ್ಕಸ್ ಎಲ್ಲ ಯಾಕೆ
ಮೊಟ್ಟೆ ಕಿಚ್ಚು ಮೊಟ್ಟೆ ಕೊಡು. ಸಖತ್ ಕಲರ್ ಬತ್ತೈತೆ ಫ್ರೆಂಡ್ಸ್, ದೇವ್ರಣೆ. ಬರೀ ಹಿಂಗೆ ಬಳ್ದಾಕೊಂಡಿರೋದಷ್ಟೇ ನೋಡಿ ಫ್ರೆಂಡ್ಸ್, ಒಂದೇ ಸೆಕೆಂಡು ಎಷ್ಟು ಕಲರ್ ಬಂದೈತೆ. ಇದನ್ನ ಒಂದು 4 ಟೈಮ್ ಹಾಕೋಬೋದು ಫ್ರೆಂಡ್ಸ್ ನಾನು. ಅದಕ್ಕೂ ಮುಂಚೆ ನಾವು ಟಾಮಗ್ ಹಾಕ್ಬೇಕಾಗ್ತೈತೆ. ಓಡೋಗ್ಬಿಡ್ತಾನೆ ಈಗ. ಬಾಕ್ಲು ಹಾಕೊಂಡು ನಮ್ಮ ಪ್ರಯೋಗ ಸ್ಟಾರ್ಟ್ ಮಾಡೋಣ. ಬಲಗೈ ಯಾವ್ದು ಊಟ ತಿನ್ನಕ ಯಾವ್ದು ಟಾಮು? ಇರಪ್ಪ, ನಿಂಗೆ mehendi ಚೆನ್ನಾಗಿ ಹಾಕ್ತೀನಿ ಇರು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಚೆನ್ನಾಗಿ ಅಂಟ್ತೈತಿರಪ್ಪ. ಇರು ಇರು ಇರು, ಅಳಿಸ್ಬೇಡ ಅಳಿಸ್ಬೇಡ, ಹಂಗೆ ಇಟ್ಕೋ. ಒಂದು ಸ್ವಲ್ಪ ಹೊತ್ತು ಕೈ ಹಿಡ್ಕೋ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಚಿಕ್ಕ ಮಗು ಕೈ ಥರ. ರೌಂಡ್ ರೌಂಡ್ ಡಾಟ್ ಇಡ್ತೀನಿ ಇರು, ರೌಂಡ್ ಡಾಟು ಇದೇ ಫಿಲ್ ಭರತನಾಟ್ಯಂ ಸ್ಟೈಲು. ಫ್ರೆಂಡ್ಸ್, ನೀವು ಜಾಸ್ತಿ ಹಾಕ್ಕೊಳಕ್ಕೆ ಇಷ್ಟಪಡ್ತಾ ಇಲ್ಲ. ಇರು ಹಂಗೆ ಇರು ಹಂಗೆ, ನೀನು ನಿದ್ದೆ ಮಾಡಿ ನಿನ್ ಪಾಡಿಗೆ ನೀನು. ಇಲ್ಲಿ ಏನೇ ನಡೆದ್ರು ನಿನ್ ಕಣ್ಬಿಟ್ಟು ಮಾತ್ರ ನೋಡ್ಬೇಡ. ಈ ಕೈ ಕೊಡು, ಈ ಕೈ ಕೊಡು, ಕೊಡು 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 ಕೊಡು. ಒಂದೇ ಕೈಗೆ ಹಾಕ್ಸ್ಕೊಳ್ಳೋದು ನೀನು. I think ಆ ಕೈಲಿ ಅವನು ಊಟ ತಿಂತಾನೆ ಫ್ರೆಂಡ್ಸ್, ಅದಕ್ಕೆ ಕೊಡ್ತಾ ಇಲ್ಲ ಆ ಕೈನ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಕಾಲು ಇಳಿಸಿ ಪರವಾಗಿಲ್ಲ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಕಲರ್ ಎಷ್ಟು ಸೈಡಲ್ಲೆಲ್ಲ ಕಾಣಿಸ್ತಾ ಐತೆ, ಸಖತ್ತಾಗಿ ಬಂದೈತೆ. ನನ್ನ ಕೈ ನೋಡಿ ಹಾಕೊಂಡು ಒಂದು ಸೆಕೆಂಡ್ಗೆನೆ ಒಂದು 5 ನಿಮಿಷಕ್ಕೇನೆ ಎಷ್ಟು ಕಲರ್ ಬಂದ್ಬಿಟ್ಟೈತೆ.
ವಾವ್.
ಒಂದು ಕಾಲಿಗೆ ಹಾಕಿದ್ದೀನಿ, ಸಾರಿ ಕೈಗೆ ಹಾಕಿದ್ದೀನಿ. ಅಳಿಸ್ಕೊಳ್ದೇ ಇದ್ರೆ ಸಾಕು. ಟಾಮು ಅಳಿಸ್ಕೋಬೇಡ ಪ್ಲೀಸ್.
ನೀನೇನೋ ಬೇಡ್ಕೊಂತ ಇದೆ ಅಂತ ನನಗ್ ಗೊತ್ತು, ಆದ್ರೆ ನನ್ಗೇನು ಕೇಳಿಸ್ತಾ ಇಲ್ವೇ?
ಸಿಗಂದೂರು ಅಂದರೆ ಚೌಡೇಶ್ವರಿ ಅಂತ ಅವ್ರ ಹೆಸರು ಹೇಳಿದ್ರಂದ್ರೆ ಹೋಗ್ಲೇಬೇಕು, ಕರ್ಕೊಂಡೋಗು ಪ್ಲೀಸ್. ಕರ್ಕೊಂಡೋಗಲ್ಲ ಫ್ರೆಂಡ್ಸ್, ಕರ್ಕೊಂಡೋಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನೇರಳೆಹಣ್ಣು ತಂದ್ವಲ್ಲ ಫ್ರೆಂಡ್ಸ್, ಮನೆ ಊರಿಂದ ಬರ್ಬೇಕಾರೆ ಅಲ್ಲಿಂದ ಇಲ್ಲಿ ತನಕ ಒಂದು 10 ನೇರಳೆಹಣ್ಣು ತಿನ್ನೇನೋ. ಮನೆಗೆ ಬರೋಷ್ಟರಲ್ಲೇ ಗಂಟ್ಲು ನೋವು ಸ್ಟಾರ್ಟ್ ಆಗ್ಬಿಡ್ತು. ಆಮೇಲೆ ಬಿಸಿನೀರು ಕಾಯಿಸ್ಕೊಂಡು ಕುಡ್ದೆ ಸರಿ ಹೋಯ್ತು. ಯಾಕೋ ನೇರಳೆಹಣ್ಣಿಗೂ ನನಗೆ ಆಗಿ ಬರ್ತಾ ಇಲ್ಲ ಅನಿಸ್ತು. ಹಂಗಂತ ಇದಿಷ್ಟನ್ನು ವೇಸ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದರಿಂದ ಜಾಮ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. fruitjaam ಎಲ್ಲ ಮಾಡ್ಬೋದು, ಇದು ಈ ಜಾಮ್ ಯಾಕೆ ಮಾಡಬಾರ್ದು?
ಮುಗೀತಲ್ಲ, ಎಲ್ಲ ಮುಗೀತು.
ನನಗೆ ಯಾವ್ದಾದ್ರು ಫೇವ್ರೇಟ್ ಅದೆಲ್ಲ ನನಗೆ ಯಾಕೋ ಸೈಡ್ ಎಫೆಕ್ಟ್ ಕೊಡ್ತೈತೆ ಫ್ರೆಂಡ್ಸ್ ಬರ್ತಾ ಬರ್ತಾ. ಇದರರ್ಥ ವಯಸ್ಸಾಗ್ತೈತೆ, ನಾನು 90s kids ಅಂತ ಮೆರೆಯೋದು ಬೇಡ ನಾನು ಅಂತ ಅಷ್ಟೇ. ಸಿಗ್ನಲ್ಲು. ಲಾಸ್ಟ್ ಟೈಮ್ ಗಂಟ್ಲು ನೋವು ಬಂದರೂ ಪರವಾಗಿಲ್ಲ, ಬಿಸಿನೀರು ಮಾತ್ರೆ ನುಂಗಿ ಸರಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತಿನ್ಬಿಟ್ಟೆ. ಬಾಯಿ ಚಪ್ಪಲ ಅಂದರೆ ಹಿಂಗೆ ಫ್ರೆಂಡ್ಸ್, ತಿನ್ನೋದಂದರೆ ಪ್ರಾಣ ಹೋದ್ರೂ ತಿಂತಾ ಇರೋದೆ ನಾನು. ಆಮೇಲೆ ಮಿಕ್ಕಿರೋದು ಪಕ್ಕಿರೋದನ್ನ ಜಾಮಾರ ಮಾಡೋಣ ಅಂದ್ಬಿಟ್ಟು ಜಾರ್ ತಗೊಂಡು ಕಟ್ ಮಾಡಾಕೊಳ್ತಾ ಇದ್ದೀನಿ. ಕಟ್ ಮಾಡಿ ಹಾಕೊಳ್ಬೇಕಾದ್ರೂ ಆ ಸೀಡಲ್ಲಿ ಬೀಜದಲ್ಲಿ ಅರ್ಧಷ್ಟರ್ಧ ಮೆತ್ಕೊಂಡಿರ್ತೈತಲ್ಲ, ಅದನ್ನು ಬಿಡ್ತಾ ಇಲ್ಲ, ಅದನ್ನು ತಿಂತಾ ಇದ್ದೀನಿ ಬರ್ಗೆಟ್ಟವ್ರಂಗೆ. ಹಿಂಗಾದರೆ ಆಗಲ್ಲ ಅಂದ್ಬಿಟ್ಟು ಕೈಯಲ್ಲೇ ಕಿವುಚ್ಬಿಟ್ಟು ಬೀಜ ಸಪ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಆವಾಗ ಕರೆಕ್ಟಾಗಿ ಬೀಜ ಮಾತ್ರ ಸಪ್ರೇಟ್ ಆಯಿತು. ಅಂದರೆ ಹಣ್ಣು ಚೆನ್ನಾಗಿ ಬಂದ್ಬಿಟ್ಟಿತ್ತು. ಫ್ರಿಜ್ಜಲ್ಲಿ ಬೇರೆ ಇಟ್ಟಿದ್ನಲ್ಲ, ಸ್ವಲ್ಪ ಮೆತ್ತಗಾಗಿತ್ತು. ಹಂಗಾಗಿ ಈ ಥರ ಈಸಿಯಾಗಿ ಮಾಡಿಕೊಂಡು ಅದನ್ನು ನುಣ್ಣಗೆ ಪೇಸ್ಟ್ ಮಾಡಿಕೊಂಡೆ. ನೀರು ಗೀರೇನು ಹಾಕಿಲ್ಲ. ಪೇಸ್ಟ್ ಮಾಡಿದ್ಮೇಲೆ ನನಗೆ ಒಂದೇ ಅನಿಸಿದ್ದು ಫ್ರೆಂಡ್ಸ್, ಬಾಣಲಿ ಹಾಕ್ಕೊಂಡು ಈ ಥರ ಪೇಸ್ಟ್ನ ಹಾಕಿದ್ಮೇಲೆ ಈ ಥರ ಕಲರ್ ಲಿಪ್ಸ್ಟಿಕ್ಕು ಇಲ್ಲ ಬಟ್ಟೆನೂ ಇಲ್ವಲ್ಲ ನನ್ನ ಹತ್ರ ಅಂತ ಅನ್ನಿಸ್ತು. ಎಷ್ಟು ಚೆನ್ನಾಗೈತಲ್ಲ ಕಲರು. ಇದು ನೀರು ಸುಂಡೋಗೋವರೆಗೂ ಫ್ರೈ ಮಾಡಿಕೊಂಡೆ, ಲೋ ಫ್ಲೇಮಲ್ಲಿ ಇಟ್ಕೊಂಡೇನೆ. ಹಿಂಗೆ ಆ ಕಡೆ ಈ ಕಡೆ ಕೈ ಆಡಿಸ್ತಾ ಇದ್ದರೆ ಸ್ವಲ್ಪ ನೀರೆಲ್ಲ ಹಾವಿ ಆಗಿಬಿಟ್ಟು ಸ್ವಲ್ಪ ಗಟ್ಟಿ ಆಗ್ತಾ ಬರ್ತೈತೆ. ಆಮೇಲೆ ಅದಕ್ಕೆ ಒಂದು 3 ಸ್ಪೂನು ದೊಡ್ಡ ಸ್ಪೂನಲ್ಲೇ ಸಕ್ಕರೆ ಹಾಕ್ಕೊಂಡೆ. ಇಲ್ಲೇ ಮಾಡಿದ ಮಿಸ್ಟೇಕ್ ನಾನು, ಇನ್ನೊಂದು 2 ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೋಬೇಕಾಗಿತ್ತು, ಗೊತ್ತಾಗಲಿಲ್ಲ ಫಸ್ಟ್ ಟೈಮ್ ಮಾಡಿದ್ದಲ್ಲ. ಹಂಗಾಗಿ 3 ಸ್ಪೂನ್ ಹಾಕ್ಕೊಂಡು ಸಕ್ಕರೆ ಕರಗ್ತಾ ಅದು ಇನ್ನೂ ತೆಳ್ಳಗಾಗ್ತೈತೆ. ಅದು ಕರಗಿ ತೆಳ್ಳಗಾಗಿ ಆಮೇಲೆ ಮತ್ತೆ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಹಿಂಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾ ಇದ್ದರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಆಮೇಲೆ ಗಟ್ಟಿ ಆಗೋಗ್ತೈತೆ. ಒಂದು 30 ನಿಮಿಷ ಮಾಡ್ಕೊಂಡೆ ಫ್ರೆಂಡ್ಸ್ ಇವೆಲ್ಲ ಆಗೋಷ್ಟರಲ್ಲಿ. ಆಮೇಲೆ ಸುಮ್ಮನೆ ಇರ್ಲಾರ್ದಿರ ನಿಂಬೆ ರಸ ಕಾಣಿಸ್ತಲ್ಲ ಅಂತ ಕಣ್ಣು ಹಾಕ್ಬಿಟ್ಟೆ. ಅದೇ ಆಗಿದ್ದು ಮಿಸ್ಟೇಕು, ಹುಳಿ ಆಗೋಯ್ತು. ಆಮೇಲೆ ಇದನ್ನು ಆಫ್ ಮಾಡ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು ಬ್ರೆಡ್ ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಬೆಣ್ಣೆ ಇರಲಿಲ್ಲ, ಅದಕ್ಕೆ ತುಪ್ಪ ಒಂಚೂರು ಸವರಿಸ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ತಿನ್ಬೇಕಾದ್ರೆ ಕರ್ಮಂತ ಚೆನ್ನಾಗಿರ್ತೈತೆ ಜಾಮ್ ಜೊತೆಗೆ ಅಂದ್ಬಿಟ್ಟು ಏನೇನೋ ಡ್ರೀಮ್ ಇಟ್ಕೊಂಡು ಹಿಂಗೆ ಲೈಟಾಗಿ ರೋಸ್ಟ್ ಮಾಡಿಕೊಂಡೆ. ಇದು ನಮ್ಮ ನೇರಳೆ ಹಣ್ಣಿನ jam and bread roast. You eat.
ಬೇಡ, ನಂಗೆ ಬದುಕಕ್ಕೆ ಆಸೆ ಇದೆ.
ಇವನ ಮೇಲೆ ಮಾತ್ರ ಎಕ್ಸ್ಪೆರಿಮೆಂಟ್ ಮಾಡೋದು ಬೇಡ ಫ್ರೆಂಡ್ಸ್, ಪಾಪ ಬಡ ಜೀವ ಬದುಕೊಳ್ಳಿ, ಬ್ರೆಡ್ ತಿನ್ಕೊಳ್ಳಿ.
Thank you for concerning.
ಎದಳಲ್ಲ
ನಾವು ಹಂಗೆ ಮಲ್ಕೋತೀವಿ ನಾವು.
ಮನಿಕೊಂಡೆ ತಿಂದಿಯಾ? ನಾವೇನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಜಾಮ್ ಏನೋ ಸೂಪರ್ ಡೂಪರಾಗಿ ಕಾಣ್ತಾ ಇದೆ. ಬಟರ್ ಇರಬೇಕಾಗಿತ್ತಪ್ಪಿ, ಸ್ವಲ್ಪ ಲೈಟಾಗಿ ಹಚ್ಚಿ ಕೊಡುವ ಫ್ರೆಂಡ್ಸ್. ಫಸ್ಟು ಟೇಸ್ಟ್ ನೋಡಲಿ ಅಪ್ಪಿ, ಜೆನ್ಯೂನ್ ಆನ್ಸರ್ ಕೊಡು. ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತೇಳು.
ಒಂದು ತೆಳ್ಳಗಾಕೋ, ಜಾಸ್ತಿ ಕೂಡ.
ಅದಕ್ಕೆ ತೆಳ್ಳಗೆ ಹಾಕ್ತಿದ್ದೀನಿ. ಅಂದರೆ ತೆಳ್ಳಗೆ ಹಾಕೊಂತಿದ್ದೀನಿ ಅಂದರೆ ಮೊದಲೇ ಫಿಕ್ಸ್ ಆಗಿಬಿಟ್ಟ ಚೆನ್ನಾಗಿಲ್ಲ ಅಂತ. ತಿಂದು ನೋಡ್ಬೇಕಪ್ಪಿ ಫಸ್ಟು. ತಗೊಳ್ಳಿ.
ಹಿಂಗೆ ಕೊಟ್ಟಾರ ಮಡ್ಚ್ಕೊಳ್ಬೇಕು.
ಹಾಂ, ಮಡ್ಚಿ.
ಚೆನ್ನಾಗಿದೆ.
ಚೆನ್ನಾಗೈತಾ?
ಹ್ಞೂ,
ನಿಜ?
ಸೂಪರ್. ಹ್ಞೂ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇದು ನಾನೇ ನಂಬೋ ಥರ ಇಲ್ಲ.
ಯಾವ ಯಾವ ತಿಂದಿದೀಯಾ? ಮಾಡೋರಂಗೆ.
ಹ್ಞೂ ಮಾಡ್ತಾರಪ್ಪಿ. ಏನು ಹಣ್ಣು ಬೇಕು? ಮೆಣಸಿನ್ಕಾಯಲ್ಲಿ ಜಾಮೇ ಐತೆ, ನೇರಳೆ ಹಣ್ಣು ಜಾಮ್ ಇಲ್ವಾ? ಎಲ್ಲ ಸರಿ ಐತೆ ಫ್ರೆಂಡ್ಸ್. ಹುಳಿ ಸ್ವಲ್ಪ ಜೇನುತುಪ್ಪ ಹಾಕೊಂಡು ತಿನ್ಬೇಕಾ? ಬರೀ ಬ್ರೆಡ್ ತಿನ್ನು, ರೋಸ್ಟ್ ಮಾಡಿರೋ ಚೆನ್ನಾಗಿರ್ತೈತೆ. ಶಿವಾಗ ಇಷ್ಟ ಆಗಿಲ್ಲ ಫ್ರೆಂಡ್ಸ್, ಹಂಗೆ ಡೌ ಮಾಡ್ತು ಸ್ಟಾರ್ಟಿಂಗಲ್ಲಿ. ಹ್ಞೂ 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 ಅಂತ. ಅಂದರೆ ನಾನು ತಿನ್ಲಿ ಅಂದ್ಬಿಟ್ಟು ಡೌ ಮಾಡೈತೆ. ನಾನು ಶಿವ ಮೊದಲೇ ಚೆನ್ನಾಗಿಲ್ಲ ಅಂದಿದ್ರೆ ನಾನು ಸುಮ್ಮನಾಗ್ಬಿಡೋನಿ ಅಂತ.
ಹುಳಿ ಫ್ರೆಂಡ್ಸ್ ಅಂದರೆ ಜಾಸ್ತಿ ಜಾಮ್ ಹಾಕ್ಕೊಂಡು ತಿನ್ನೋಕ್ಕಂತೂ ಆಗಲ್ಲ ಫ್ರೆಂಡ್ಸ್, ಲೈಟಾಗಿ ಈ ಥರ ಹಾಕ್ಕೊಂಡು ತಿನ್ಬೋದು ಅಷ್ಟೇ. ಸರಿ ಅಂದ್ಬಿಟ್ಟು mehendi ಮಾಡಿಟ್ಟಿದ್ನಲ್ಲ ಫ್ರೆಂಡ್ಸ್, ಅದು ಕೋನ್ ಮಾಡ್ಕೊಳಕ್ಕೆ ಏನೂ ಇಲ್ಲ ಅಂದ್ಬಿಟ್ಟು ಹಾಲಿನ ಪ್ಯಾಕೆಟಲ್ಲಿ ಹಾಕ್ಬಿಟ್ಟು ನಾನೇ mehendi ಹಾಕ್ಕೊಳ್ಳೋಣ ಅಂತ ಕುತ್ಕೊಂಡೆ. ಯಾವಾಗಲೇ mehendi ಹಾಕ್ಕೊಳ್ಳೋಕೆ ಹೋದ್ರೂ ಶಿವದೊಂದು ಕಾಟ ಫ್ರೆಂಡ್ಸ್, ನನಗೂ ಹಾಕು ನನಗೂ ಹಾಕು ಅಂತ ಬರ್ತಿದ್ದೆ. ಯಾರು ಗಂಡು ಮಕ್ಳು ಹಿಂಗೆ ಹಾಕ್ಸ್ಕೋತಾರೆ ಫ್ರೆಂಡ್ಸ್, ಶಿವ ಹಾಕ್ಸ್ಕೊತೈತೆ. ಮೇನ್ ಕಾರಣ ನರ್ಸರಿಲಿ ಕೆಲಸ ಮಾಡೋದ್ರಿಂದ ಹೀಟ್ ಜಾಸ್ತಿ, ಗಿಡಗಳ ಮಧ್ಯೆ ಅದರಲ್ಲಿ ಇದರಲ್ಲಿದ್ದರೆ ಹಂಗಾಗಿ ಯಾವಾಗಲೂ ಹಾಕು ಹಾಕು ಅಂತ ಹಾಕ್ಸ್ಕೊತಾ ಇರ್ತೈತೆ. ಕೋನಲ್ಲಾದರೆ ಒಂದು ಸ್ವಲ್ಪ ಡಿಸೈನ್ ಮಾಡಿ ಹಾಕ್ಬಿಡ್ತೀನಿ, ಆದರೆ ಇದು mehendi ಸೊಪ್ಪು ರುಬ್ಕೊಂಡಿರುತ್ತಲ್ಲ ಫ್ರೆಂಡ್ಸ್, ಇದು ಡಿಸೈನ್ ಮಾಡ್ಕೊಳಕ್ಕೆ ಬರಲ್ಲ, ಅದಕ್ಕೆ ಹೆಂಗೆಂಗೋ ಹೋಗ್ತಾಯಿತ್ತು. ಅದಕ್ಕೆ ಈ ಥರ ಭರತನಾಟ್ಯಂ ಡಿಸೈನ್ ಮಾಡಿಬಿಟ್ಟು ಹೆಂಗೋ ಒಂದು ಮಾಡಿಬಿಟ್ಟೆ. ಸಖತ್ತ ಇಷ್ಟ ಆಗ್ತೈತೆ ಫ್ರೆಂಡ್ಸ್ ಶಿವಾಗ mehendi ಹಾಕ್ಕೊಳ್ಳೋಕ್ಕೆ. ಉದ್ದುದ್ದ ಕೈಯೆಲ್ಲ ಇಂಥವ್ರಿಗೆ mehendi ಹಾಕೋಕ್ಕೆ ಚೆನ್ನಾಗಿರ್ತೈತೆ. ಆಮೇಲೆ ನನಗೆ ಹಾಕ್ಕೊಳ್ಳೋಣ ಅಂತ ಬಂದೆ, ಹಬ್ದಷ್ಟಲ್ಲಿ ಹೋಗ್ಬಿಡ್ತೈತೆ ಫ್ರೆಂಡ್ಸ್. ಆಮೇಲೆ ಹೊಸ್ದಾಗಿ ಇನ್ನೊಂದ್ಸಲ ಹಾಕ್ಕೊಳ್ತೀನಿ. ನಾನು ಭರತನಾಟ್ಯಂ ಸ್ಟೈಲೇ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ರಸ ನೋಡಿ ಫ್ರೆಂಡ್ಸ್ ಎಷ್ಟು ರೆಡ್ಗೈತೆ. ಆದರೆ ಓವರ್ ಹೀಟ್ ಇರೋರಿಗೆ ಡಾರ್ಕಾಗಿ ಬರ್ತೈತೆ, ನಾರ್ಮಲ್ ಆಗಿರೋರಿಗೆ ಅಷ್ಟೊಂದು ಡಾರ್ಕಾಗಿ ಬರಲ್ಲ. ನಾನು ಸುಮ್ಮನೆ ಉಗುರುಗಳಿಗೆ ಹಾಕ್ಕೊಂಡೆ. ಮೇಯ್ನು ಉಗುರು ಸಂದಿಗಳಲ್ಲಿ ಹಾಕ್ಕೋಬೇಕು, ಅಲ್ಲೇನೇ ಹೀಟೆಲ್ಲ ಕಮ್ಮಿ ಆಗೋದು ಹೆಣ್ಮಕ್ಳಿಗೆ. ಕಾಲ್ಗೆ ಹಾಕೊಂಡ್ರು ತುಂಬ ಒಳ್ಳೇದೇನೆ. ಹಿಂದೆನೂ ಮಾತ್ರ ಬೆರಳುಗಳಿಗೆ ಹಾಕ್ಕೊಂಡು ಇಷ್ಟಕ್ಕೆ ಸ್ಟಾಪ್ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಕೃಪಾ ಅವ್ರದ್ದು 13ನೇ ತಾರೀಕು. Sorry for late wishes, happy birthday.
Happy birthday.
Bhagya ಅವ್ರದ್ದು 17ನೇ ತಾರೀಕು happy birthday.
Happy birthday.
Lakshmi sister 15ಕ್ಕೆ happy birthday.
Happy birthday.
Rachita 16ಕ್ಕೆ happy birthday.
Happy birthday.
Ananya 16ಕ್ಕೆ happy birthday.
Happy birthday.
Manjula sister 13ಕ್ಕೆ happy birthday.
Happy birthday.
Raju ಅಣ್ಣ 21ಕ್ಕೆ happy birthday.
Happy birthday.
Sahana sister hi.
Hi.
Lohith ಅಣ್ಣ ಹಾಯ್.
ಹಾಯ್.
ಧನುಷ್ ಅವ್ರದ್ದು 15ಕ್ಕೆ happy birthday.
Happy birthday.
Soumya sister hi.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದಾರೆ, thank you so much friends. Bye bye, good night.
Bye, good night.